ಬೇಕಾದ್ರೆ ಹೋಗಿ ವಾಪಸ್ ಬನ್ನಿ, ಹೋಗಿ ಮುಟ್ಬೇಡಿ ಅಷ್ಟೇ ಮರಿಗಳು. ನಡೆ ಯಾವ್ದು ಮುಟ್ಬೇಡಿ, ಸುಮ್ಮನೆ ಹತ್ರಕ್ಕೂ ಹೋಗ್ಬೇಡಿ. ನೋಡಿ ನೋಡಿ, ಇದೆಲ್ಲ ಬಕ್ರೀದ್ ರೆಡಿ ಆಗ್ತಿರೋ ಮರಿಗಳು.
ಮೇಡಮ್, ಇದು ಎಷ್ಟು ತಿಂಗಳ ಇವಾಗ?
ಇವೆಲ್ಲ ತಗೊಂಬಂದು ನಾನು ತಗೊಂಬಂದು 6 ತಿಂಗಳು, 4 ತಿಂಗಳು ಬಕ್ರೀದ್ ರೆಡಿ ಆಗುತ್ತೆ. ಗಾಬರಿ ಮಾಡ್ಬೇಡಿ, ಸೈಲೆಂಟ್ ಆಗಿ. ಏ ಬೆಟ್ಟ ಹೇಳ್ರಿ, ಏನು ಮಾಡಲ್ಲ ಸುಮ್ಮನಿರ.
ಮ್ಯಾಟ್ ಹಾಕಿದ್ರೆ ಮೇಡಮ್?
ಮ್ಯಾಟ್ ಇದು ಹಸು ಫಾರ್ಮು. ನಾವು ಹಸುಲಿ 13 ವರ್ಷ ಎಕ್ಸ್ಪೀರಿಯನ್ಸ್. ಆಮೇಲೆ ನಾವು ಕುರಿ ಫಾರ್ಮ್ ಇಳಿದ್ವಿ. ಹಸುನಲ್ಲಿ ಸ್ವಲ್ಪ ನನಗೆ ಜಾಸ್ತಿ ಹುಷಾರಿಲ್ಲ ಅಂತ ಅಂದಾಗ ಕುರಿಗೆ ಕನ್ವರ್ಟ್ ಆಗಿರೋದು.
ಬರ್ತಾರೆ ಅಲ್ಲೇ
ಬರ್ರಿ ಬರ್ರಿ, ಮುಂದಕ್ಕೆ ಬರ್ರಿ.
ಮುಂದೆ ಮರಿಗಳು 12,000, 10,000, 13,000 ನಾವು ಕೊಂಡೋದ್ರ ಮೇಲೆ. ಎಲ್ಲ ಆಲ್ ಓವರ್ ಕರ್ನಾಟಕ 1,000 ಮರಿ ಕೊಟ್ಟಿದ್ದೀವಿ.
ಟೋಟಲ್ ಎಷ್ಟಿದೆ ಮೇಡಮ್ ಅದು?
ಟೋಟಲ್ 50 ಇದೆ ಸರ್. ಸುಮ್ಮನೆ ಏನಾಗಲ್ಲ ಸುಮ್ಮನೆ. ಇವೆಲ್ಲ ಉತ್ತರ ಕರ್ನಾಟಕ ಮರಿಗಳು. ಬಕ್ರೀದ್ಗಂತಾನೆ ಸಾಕ ಮರಿ, ಎಸ್ಪೆಷಲಿ ಮರಿಗಳಿವು.
ಯಾರು ಹೇಳಿ ನೀವು?
ಸಿಂಪಲ್ ಶೆಡ್, ಲಕ್ಷಾಂತರ ರೂಪಾಯಿ ಮರಿ.
ಜಗಣ್ಣ ಜಗಣ್ಣ ಇಲ್ಲ ಪಾಪ.
ಲಕ್ಷಾಂತರ ರೂಪಾಯಿ ಶೆಡ್ ಬಂಡವಾಳ ಹಾಕಿಲ್ಲ ನಾವು, ಮರಿಗೆ ಹಾಕಿದೀವಿ. ಇರೋದ್ರಲ್ಲಿ ಏನಾಯ್ತೋ ಅದನ್ನ ಹಾಕಿ ಸಾಕ್ತೀವಿ. ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಲ್ಲ, ಯಾಕಂದ್ರೆ ದುಡ್ಡು ಸಂಪಾದನೆ ಮಾಡ್ಬೇಕು, ಶೋಕಿಗಲ್ಲ.
ಬೀಜ ಕಸಿ ಮಾಡಿಸಿದ್ರು.
ಒಂದೊಂದ್ ಮರಿ ಬಂದು 70 ಕೆಜಿ 70 ಕೆಜಿ ಟಾರ್ಗೆಟ್ ಬಕ್ರೀದ್ಗೆ ನಾವು ತೂಕ ಕೊಡೋದು.
ಬೀಜ ಹೊಡ್ಸಲ್ಲ ಇವರು. ಬಕ್ರೀದ್ ಬೀಜ ಹೊಡ್ಸಿರ್ ತಾನಲ್ಲ.
ಹೆಂಗ್ ಕೊಡ್ತೀರಾ ಮೇಡಮ್?
ಇನ್ನ 4 ತಿಂಗಳು ಸರ್. ಒಂದ್ ಮರಿ 34-35 ಸಾವಿರಕ್ವರೆಗೂ ಕೆಜಿ ಕೊಡಲ್ಲ ಸರ್.
ಕೆಜಿ ಉಂಡೆ ಉಂಡೆ.
ಪರ್ ಹಿಂಗೆ ಮರಿ ಶೋ ಉಂಡೆ ಶೋ ಇರ್ತಾವ ಮರಿಗಳು, ಇನ್ನು ವೆರೈಟಿ ಆಗಿರ್ತವೆ. ಟೇಪ್ ಗೀಪ್ ಎಲ್ಲ ಹಾಕಿ ಕ್ಲೀನ್ ಮಾಡಿ. ಬಕ್ರೀದಲ್ಲಿ ಗೊತ್ತಲ್ಲ ಮುಸ್ಲಿಮರು ಅದು ತಗೊಂಡು
ಎಷ್ಟು ದಿವಸ ಮೇಡಮ್ ಅದು?
ಒಂದ್ 8 ತಿಂಗಳು ಮರಿ ಆಗಿರ್ಬೋದು ಅಷ್ಟೇ.
ನೀವು ಒಂದು ವರ್ಷ ಸಾಕ್ತೀರಾ?
ಒಂದು ವರ್ಷ ಸಾಕ್ತೀವಿ ನಾವು.
ಕಾಸ್ಟ್ ಎಷ್ಟು ಬರುತ್ತೆ ಮೇಡಮ್ ಒಂದು ಮರಿಗೆ?
9,000, 10,000, 12,000
ಒಂದು ಮರಿಗೆ
ಮರಿ ಚಿಕ್ಕ ಮರಿನೇನೆ, 4 ತಿಂಗಳು ಮರಿನೇನೆ ಆ ರೈಟ್ ಬೀಳುತ್ತೆ.
ಚಿಕ್ಕ ಮರಿ.
ಇದು ಯಾವ ತಳಿ ಮೇಡಮ್?
ಇದು ಎಳಗ, ಉತ್ತರ ಕರ್ನಾಟಕ ಎಳಗ.
ಅಲ್ಲೇ ತರ್ಬೇಕು ಹೋಗಿದ್ದು.
ಅಲ್ಲೇ ತರಿಸಿದ್ರು.
ಮೀನ್ ತರ್ತಾರೆ.
80 ಕೆಜಿ ಬರುತ್ತೆ.
80 ಕೆಜಿ ಬರುತ್ತೆ. ನಾವು ತರಿಸ್ತೀವಿ ಮರಿಗಳನ್ನ ಬಕ್ರೀದ್ ಟೈಮಲ್ಲಿ. ನಾವು ಆಲ್ ಓವರ್ ಕರ್ನಾಟಕ 1,000 ಮರಿ ಕೊಟ್ಟಿದ್ದೀವಿ ಸರ್.
ದೊಡ್ಡ ಮರಿಗಳನ್ನೇ ತರಿಸ್ತೀರಾ?
ಇಲ್ಲ, ಸಣ್ಣವು ಬಕ್ರೀದಕ್ಕೆ ಸಾಕ ಮರಿಗಳು.
ಅವಾಗ ಸೇಲ್ ಆದ್ಮೇಲೆ ಕೊಡೋದು.
ಸೇಲ್ ಆದ್ಮೇಲೆ ಫಾರ್ಮ್ ತುಂಬಾ ಮರಿ ಇರ್ತವೆ, ಸೆಲೆಕ್ಷನ್ ಬಿಡ್ತೀವಿ, ಯಾರ್ ಬೇಕಾದ್ರೆ ಎತ್ಕೋಬೋದು ಆಚೆ.
ನೀವು ಮರಿ ತರಿಸ್ತೀರಾ ಇಲ್ಲಿ?
ಮರಿ ತರಿಸ್ತೀವಿ.
ತರಿಸಿ ಸೇಲ್ ಮಾಡ್ತೀರಾ?
ತರ್ಸಿ ಸೇಲ್ ಮಾಡ್ತೀವಿ. ಅವರೆಲ್ಲ ಆಯ್ತು ಬಿಟ್ಟಿದ್ ಮರಿಗಳನ್ನ ನಾವು ಇಟ್ಕೊಡ್ತೀವಿ. ಆ ಸೆಲೆಕ್ಷನ್ ಆಯ್ತು, ನಾವು ತರೋದು ಸೆಲೆಕ್ಷನ್, ಅವರು ಮಾಡೋದು ಸೆಲೆಕ್ಷನ್ ತಾಂಡಿ.
ಎಷ್ಟು ಊಟ ಎಷ್ಟು ಟೈಮ್ ತಿಂಡಿ?
ಸರ್, ಊಟದ್ದೆಲ್ಲ ಕಾಸ್ಟ್ ಎಲ್ಲ ಏನು ಜಾಸ್ತಿ ಬೀಳಲ್ಲ ಸರ್, ಇವಕ್ಕೆ ಕೊಡೋದೇ 3 ಟೈಮ್.
ಮೇವೆಲ್ಲ ಮೇಡಮ್ ಬೆಳ್ಕಂತೀರಾ ಕೊಂಡ್ಕಂತೀರಾ?
ಇಲ್ಲ ಸರ್, ಎಲ್ಲ ಬೆಳ್ಕಂತೀವಿ ನೋಡಿ. ಅದೇ ರಾಗಿ ಹುಲ್ಲು ಹುಳಿ ಒಟ್ಟು ಅಷ್ಟೇ ಹಾಕೋದು, ಅಷ್ಟೇ, ಏನಿಲ್ಲ.
ಇನ್ನೇನು ಕೊಡಲ್ಲ.
ಸೈಲೇಜ್ ಏನು ಹಾಕಲ್ಲ ಮೇಡಮ್.
ಹಾ ಅಷ್ಟೇ, ಕಟಾವ್ ಮಾಡಲ್ಲ, ಶೈಲೇಜ್ ಹಾಕಲ್ಲ ಸರ್, ಏನು ಹಾಕಲ್ಲ, ಬರೀ ರಾಗಿ
ಸೈಲೇಜ್ ಹಾಕ್ತೀರಾ?
ಜೋಳ ಜೋಳ
ಹುಲ್ಲು, ಜೋಳ, ತಿಂಡಿ ಕೊಡ್ತೀವಿ ಸರ್.
ಇದು
ಜೋಳ
ಶೇಂಗಾ ಹಿಂಡಿ, ಜೋಳ, ಚಕ್ಕೆ ಹೊಟ್ಟೆ ಎಲ್ಲ ಕೊಡ್ತೀವಿ.
ಒಂದು ದಿವಸಕ್ಕೆ ಎಷ್ಟು ಸತಿ ಬರುತ್ತೆ ಮೇಡಮ್?
ಒಂದೇ ಸಲ ಸರ್.
ಅಲ್ಲ, ಈ ಮೇಡಮ್, ಈ ಟೈಪ್ ನೆಲದಲ್ಲಿ ಮಾಡ್ಬೋದಾ?
ಏನ್ ಸರ್ ತಿಂಡಿ ಮಾಡ್ಬೋದು, ಆದ್ರೆ ಹೆವಿ ರಿಸ್ಕ್, ಆ ಥರ ಮಾಡ್ಕೋಬೇಕು.
ಕ್ಲೀನ್ ಮಾಡ್ಬೇಕು ಯಾವಾಗಲೂ.
ಇದು ನಮ್ಗೆ ಹೈಟ್ ಕಮ್ಮಿ ಇರೋದ್ರಿಂದ ನಾವು ಈ ಥರ ಮಾಡ್ಕೊಂಡಿರೋದು.
ಇದು ರಿಸ್ಕ್ ಇದು. ಇವೆಲ್ಲ
ಗೊಬ್ಬರ ಹೆಂಗ್ ಉಡಿಸ್ತೀರ?
ಅದು ಕಸ ಎತ್ತಾಕ್ತೀವಿ ತಿಂಗ್ಳಿಗೊಂದ್ಸಲಿ.
ಎಳ್ಕಣಕ್ಕೆ ಎಳ್ಕಳ್ಬೇಕು ಹೇಳ್ತಿದಾರ.
50 ಇದೆ.
ಕುರ್ನಿಲಿ.
ಇಲ್ಲ ಇಲ್ಲ, ಮಾಮೂಲಿ ಅದ್ರಲ್ಲೇ ಎತ್ಕೋಬೋದು. ಮಿಚ್ಕೆ ಏನು ಉಡುಡಿಯಾಗಿ
ರೈಟ್ ಮಾಡ್ಕೋಬೇಕು ನಾವು.
ಯಾಕೆಂದು
ಅಲ್ಲ, ಈಗ ಹೈಟ್ ಮಾಡ್ಕೊಂಬಿಟ್ಟು ಮಧ್ಯೆ ಒಂದ್ ದೋಣಿ
ಒಂದ್ ವರ್ಷ ಸಾಕ್ಬೇಕು
ಮಧ್ಯೆ
ಮಾಡೋದ್ರಿಂದ ಅವಾಯ್ಡ್.
ಮರಿನ.
ಮಾಡ್ರಿ ಹೆಂಗ್ ಗೊತ್ತಾ,
ಕುಮಾರ,
34, 35, 40 ಸಾವಿರ ತನಕ
ಮೇವಕ್ಕೆ ಹಿಂಸೆ, ಕಾಲು ತುಳಿತವೆ.
ನೀನು ಹೈ ಕ್ಲಾಸ್
ನಾವು ಹೋಗ್ತೀವಲ್ಲ, ನಾವು ತಿನ್ನೋ ಆಸೆಗೆ ಹಿಂಗೆ ಕಾಲಿಗೆ ತಿರುಚುತ್ತವೆ.
ಹೋಗ್ತವೆ, ಡಿಮ್ಯಾಂಡ್ ಆದಂಗೆ. 70 ಕೆಜಿ
ಸೈಡಿಗೆ ಮಾಡ್ಕೊಂಡ್ರೆ ನಾವು ಸೇಫ್ಟಿ ಇರ್ತೀವಿ.
ಅದನ್ನ
ಅದು ನನ್ನ ಸೆಲೆಕ್ಷನ್, ಬಟ್ ಅವ್ರು ಸಾಕಿಲ್ಲ.
ನಾವು ಅಲ್ಲೇ ಹೇಳ್ಬೇಕು.
ಎಲ್ಲಿ ಹೇಳ್ರಿ?
ಅದೇ ಫಸ್ಟ್ ಆಗಿರೋದು ಐದು ಇದು ಗುಬ್ಬಿಲಿ
ಬೃಂದಾವನ ಗುಬ್ಬಿ 1 ಕೋಟಿ ರೂಪಾಯಿ.
500.
ಹಾ
ಅವರು ಸಖತ್ ಹೈಟೆಕ್ ಮಾಡಿದ್ದಾರೆ, ಮರಿ ಚೆನ್ನಾಗಿ ಸಾಕ್ತಿಲ್ಲ. ಸುಮ್ಮನೆ ಆಳೆಲ್ಲ ಇಟ್ಕೊಂಡು ಸೆಟ್ ಮಾಡಿದ್ದಾರೆ.
ಶೆಡ್ಡಿ ಬಂಡವಾಳ ಹಾಕ್ಯಾರೆ.
ಶೆಡ್ಡಿ ಅದೆಲ್ಲ ಅದೆಲ್ಲ ಕಾಸ್ಟ್ ಅಂತಲ್ಲ, ಅವೆಲ್ಲ ಇದು 50 ನಿಲ್ಸ್ಕೊಂಡಿದ್ದೀವಿ ಸರ್.
ಕಾಸ್ಟ್ ಜಾಸ್ತಿ ಆಗೈತೆ
ಇನ್ನು ದೊಡ್ಡದಾಗಿ ಮಾಡ್ಬೇಕು ಅಂತ ಐತೆ. ಹೆವಿ ಇನ್ವೆಸ್ಟ್ಮೆಂಟ್ ಏನ್ ಬೇಡ, ನಾವು ಮರಿಗಳಷ್ಟೇ ಒಂದ್ ವರ್ಷ, ಒಂದ್ 10 ತಿಂಗಳಾದ್ರೂ ಸಾಕ್ಬೇಕು.
ಮೇಡಮ್. ಎಷ್ಟು ದಿವಸ ಹಾಕ್ಬೇಕು ಇವನು ತಂದು?
ಎಷ್ಟು ದಿವ್ಸಕ್ಕೊಂದ್ಸಲ ಮರಿ ವಾಶ್ ಮಾಡೋದು?
ವಾಶ್ 2 ತಿಂಗಳು ಒಂದ್ಸಲಿ ಮಾಡ್ತೀವಿ,
ಇವತ್ತು ತುಪ್ಪ ಏನೋ ಕತ್ತರಿಸಲ್ವಾ?
ಕೊಡಂಗ ಆಚೆ ಕಡೆಗೆ ಬಿಡಂಗ
ಶೇವ್ ಮಾಡ್ತೀವಿ.
ಟ್ರಿಮ್ಮು
ಮೇಡಮ್, ಆಚೆ ಕಡೆ
ಆಚೆ ಬಿಟ್ರು ಕಂಟ್ರೋಲ್ ಮಾಡಕ್ಕಾಗಲ್ಲ, ಹೊಡೆದಾಡ್ತವೆ. ಯಾಕಂದ್ರೆ ಕಸಿ ಮಾಡ್ಸಿರಲ್ವಲ್ಲ, ಅದಕ್ಕೋಸ್ಕರ.
ಬುಲ್ಡ್ ಬುಲ್ಡೆ ಕೊಟ್ಟು ಹೊಡೆದಾಡ್ತವೆ, ಬೀಜದಲ್ಲಿರೋದ್ರಿಂದ ಹೊಡೆದಾಡ್ತವೆ.
ಆಚೆ ಬಿಟ್ರಲ್ವ ಇವ್ರನ್ನ.
ಮಿಷಿನ್
ಅದೇ ಸುಮ್ಮನೆ ಆಚೆ ಬಿಸಿಗೆ ಏನು ಬಿಡಂಗಿಲ್ಲ.
ಇಲ್ಲ ಸರ್, ಮರಿ ತಂದಾಗ ಒಂದೇ ಸರಿ ಮಾಡೋದು,
ಮೇಡಮ್ ಅವರೇ, ಕಸಿ ಮಾಡ್ಸಂಗಿಲ್ಲ.
ಕಸಿ ಮಾಡ್ಸಂಗಿಲ್ಲ. ಅದಕ್ಕೆ ಹಿಡಿಯೋದ್ ಕಂಟ್ರೋಲ್.
ಕಸಿ ಮಾಡ್ಸಿದ್ರೆ ಬಕ್ರೀದ್ಗೆ ಹೋಗಲ್ಲ ಅದು.
ಬಕ್ರೀದ್ಗೆ ಹೋಗಲ್ಲ, ಮುಕ್ಕಾಯ್ತು ಅಂತ ಅರ್ಥ. ಒಂಚೂರು ಡ್ಯಾಮೇಜ್ ಆಗಲ್ಲ, ಒಂಚೂರು ಡ್ಯಾಮೇಜ್
ಕಿವೆ ಕಿತ್ಕೊಂಡ್ರೆ ಕೊಂಬು,
ಇಲ್ಲೇ
ಆಗಂಗಿಲ್ಲ.
ಕಿವೆ ಕಿತ್ಕೊಂಡ್ರೆ
ತಗೊಂಡೋಗ್ತಾರ?
ಹಾ, ಇಲ್ಲೇ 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 ಸೇಲಿಂಗ್.
ಕೊಂಬುರ್ಕೊಂಡ್ರೆ ಕಾಣಲ್ಲ.
ಕೆಜಿ ಲೆಕ್ಕ ಕೊಡ್ತೀರಲ್ಲ ನೀವು?
ಕೆಜಿ ಲೆಕ್ಕ ಕೊಡಲ್ಲ, ಹಿಂಗೆ ಉಂಡೆ.
ಉಂಡಿ ಸಾಕಂಬರಿನೂ ಅಷ್ಟೇ
ಅದೇ ಉಂಡೆ ಅಂದ್ರೆ
ಸಾಕ ಮರಿನೂ ಇಲ್ಲ, ಹಂಗೆ ಉಂಡೆ, ಎಲ್ಲ ಉಂಡೆ ನಮ್ಮ ಹತ್ರ.
ಅಲ್ಲ ಕಣಮ್ಮ, ಉಂಡೆ ಅಂದ್ರೆ ಅದು ಸುಮ್ಮನೆ ಅವರೇಜ್ ರೇಟ್
ಆ ಮಾಲಿಗೆ ಹೆಂಗಿರುತ್ತೆ, ಅವ್ರು ಏನ್ ರೇಟ್ ಹೇಳ್ತಾರೆ,
ಅವರೇಜ್ ಮಾಲ್ ಹೆಂಗಿರುತ್ತೆ ಹಂಗೆ.
ನೋಡಿ, ಇದು
ನಿಮ್ಗೆ ತಕ್ಕಂದ್ರೆ
ಅದು ವಿಡಿಯೋ ಐತೆ ನಂದು, ತೋರಿಸ್ತೀನಿ.
ಹೆಂಗೈತೆ ಹಂಗೆ.
ಹೋದ್ಸಲಿ ಮರಿ ಬ್ಯಾಚ್ಗಳು ಅದ್ ನೋಡಿ ಹೆಂಗಿದಾವೆ ಅಂತ.
ನೆಕ್ಸ್ಟ್ ಮೇಡಮ್ ಅವರೇ, ಮರಿ ನೆಕ್ಸ್ಟ್ ಯಾವತ್ತು?
80 ಕೆಜಿ ಮರಿಗಳು ಎಲ್ಲ ಕೊಟ್ಟಿರೋದು ಸರ್. ಮರಿ ಮುಟ್ಟಂಗಿಲ್ಲ, ಸೊಂಟಕ್ಕೆ ದಯವಿಟ್ಟು ಕೈ ಹಾಕ್ಬಾರ್ದು.
ಮುಟ್ಬೇಡ್ರಿ ಮುಟ್ಬೇಡ್ರಿ.
ಮುಟ್ಟಕ್ಕೆ ಬಿಡಲ್ಲ, ಶೆಡ್ ಒಳಕ್ಕೆ ಬಿಡಲ್ಲ.
ಅವರು ಇಷ್ಟು ಅವಕಾಶ ಮಾಡ್ಕೊಟ್ಟಾರೆ.
ನಾನು ನೀವು ದೂರದಿಂದ ಬಂದಿದ್ದೀರಾ ಅಂತ ಬಿಟ್ಟಿರೋದೇ ಹೆಚ್ಚು.
ಮೊದ್ಲೇ ಒಳಗಡೆನೆ ಬರ್ಬೇಕಾದ್ರೆ ಹೇಳ್ಯಾರೆ, ಆ ಸೌಜನ್ಯನ
ನಾನು ಮರಿ ಕೈ ಇಟ್ಟು ಮುಟ್ಬೇಡಿ.
ಮುಟ್ಬೇಡ್ರಿ ಮುಟ್ಬೇಡ್ರಿ.
ಉಳಿಸ್ಕೊಳ್ರಿ. ಮೇಡಮ್, ಇದು ಯಾವ್ದು 7 ವರ್ಷದ್ದು ಅಂತಂದ್ರೆ ಅದು
ಯಾವ್ದು 7 ವರ್ಷದ ಸಾಕಿಲ್ಲ ಸರ್ ನಾನ್.
ಅವ್ರು 7 ವರ್ಷದಿಂದ ಮಾಡ್ತಾರದು.
ಬಾಡ್ರಿ 7 ವರ್ಷ ಮಾಡಿರೋದು.
7 ವರ್ಷದಿಂದ ಮಾಡ್ತಿರೋದು ಅಂತ
ನಂದು ಹಳೆ ಮೆಚ್ಚಿ ಮರಿಗಳು ವಿಡಿಯೋ ತೋರಿಸ್ತೀನಿ ನೋಡಿ. ರೆಡಿಗೆ ಹಂಗ್ ಬಂದು ನಿಂತ್ಕೊಂತವೆ.
ಲಾಸ್ಟ್ ಫೈನಲಿ ಕೊಡೋ ಟೈಮಿಗೆ
ಹಾ ಸರ್, ನಡೀರಿ ಸರ್. ಸರ್
ಅದು 80 ಕೆಜಿ ಎಷ್ಟು ಕೊಟ್ಟೆ ಎಷ್ಟು?
ಎಷ್ಟು ಕೆಜಿ ಬರ್ಬೋದು ಮೇಡಮ್?
ನಡ್ರಿ, ತೋರಿಸ್ತೀನಿ ನಡ್ರಿ ಸರ್.
ಮೇಡಮ್
80 ಕೆಜಿ ಟಾರ್ಗೆಟ್ ಲಾಸ್ಟ್ ವರ್ಗು.
ಲಾಸ್ಟ್ ಅಲ್ಲ, ಈಗ
ಈಗ 45 ಮೇಲೆ ಇರುತ್ತೆ ಮರಿ. ತೂಕ ತುಳಿತಾವೆ ಇವು, ಬಂದು ತೂಕ ತುಳಿತಾವ ಮರಿ.
ಹ್ಮ್ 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 ಸರಿ ಸರಿ ಮೇಡಮ್.
ಬನ್ನಿ ಬನ್ನಿ ಸರ್.
ಇಲ್ಲಿ ಮೇಡಮ್ ಒಳಗಡೆ ಹುಟ್ಟ ಮರುಗಳನ್ನೆಲ್ಲ ಇಟ್ಟು ಮ್ಯಾಗಡಿಗೆ ಹಾಕೊಂಡ್ರೆ ಅಲ್ಲಲ್ಲ.
ಹೌದು.
ಹುಟ್ಟ ನಿಮ್ಮ ಹತ್ರ ಮರಿ ಹುಟ್ಟುತ್ತಲ್ಲ, ಅದನ್ನೇ ನೀವು ಈ ಥರ ಬೆಳೆಸ್ಬೇಕು.
ಅದನ್ನೇ ಇದಿಟ್ಟೆ.
ಈ ಗ್ರೂಪ್ ನೀವು ಹೊಡೀರಿ ಯೂಟ್ಯೂಬ್ಗೆ ಹೋಗ್ಬಿಟ್ಟು ನಾಗವಲ್ಲಿ ಮಹಾಲಕ್ಷ್ಮಿ.
ಹೊಡೀರಿ ಯೂಟ್ಯೂಬಲ್ಲಿ ಓಡ್ರಿ ನೋಡಿ. ಇವೇ ಫ್ರೀಡಮ್ ಆ್ಯಪಲ್ಲಿ ಇಂಟರ್ವ್ಯೂ, ಬೇಜಾನ್ ಇಂಟರ್ವ್ಯೂ ಕೊಟ್ಟಿದ್ದೀವಿ ನೋಡಿ. ಇವೇ ಮರಿಗಳೇ ಸೇಮ್ ಹಿಂಗ್ ರೆಡಿ ಮಾಡಿ ನಿಲ್ಲಿಸ್ಬೇಕು. ಒಂದೊಂದು ಮರಿ 80 ಕೆಜಿ ಈ ಟಾರ್ಗೆಟಿಗೆ ಬಂದು ನಿಂತ್ಕೊಂತವೆ. ಅಂದ್ರೆ ಇಂಟ್ರೆಸ್ಟ್ ಪಟ್ಟಿ ಮೇಯಿಸ್ಬೇಕು ಸರ್. ಸುಮ್ಮನೆ ನಾವು ದುಡ್ಡು ಹಾಕ್ಬಿಟ್ಟಿದೀವಿ ಮನೇಲಿ ಮಲಿಕಂತೀನೇನಲ್ಲ, ಕೆಲ್ಸನೂ ಜಾಸ್ತಿ ಇರಲ್ಲ. ಬೆಳಗ್ಗೆ 1 ಅವರ್ ಕೆಲಸ, ಬೆಳಗ್ಗೆ 1 ಅವರ್ ಕೆಲಸ, ಸಾಯಂಕಾಲ 1 ಅವರ್ ಕೆಲಸ. ಅದ್ ಕಡೆ ಹೆಂಗಸ್ರೆ ಮಾಡ್ಕೋಬೋದು, ಗಂಡಸ್ರೆ ಮಾಡ್ಬೇಕು ಅನ್ನೋದೇನಿಲ್ಲ. ಬೆಳಗ್ಗೆ ಕೆಲಸ ಹೋಗ್ಬೇಕಾದ್ರೆ ಗಂಡಸ್ರು ಮಾಡೋದ್ರೆ ಹೆಂಗಸ್ರೆ ಬರೋಷ್ಟಕ್ಕೆ ನೀರು ಕುಡ್ಸು ಅಂತೇಳಿ ಸಾಯಂಕಾಲಕ್ಕೆ ಬಂದು ಮೇವು ಹಾಕೋದು ಅಷ್ಟೇ. ಜಾಸ್ತಿ ಇನ್ವೆಸ್ಟ್ಮೆಂಟು ಇಲ್ಲ, ಜಾಸ್ತಿ ಖರ್ಚು ಇಲ್ಲ. ಏನಾಯ್ತಾ ಅದನ್ನ ಹಾಕಿ ಸಾಕ್ತೀವಿ. ಇಂಪೋರ್ಟ್ ಮಾಡ್ಕೋಬೇಕು ಅವೆಲ್ಲ ಇಲ್ಲ ಸರ್. ಏನಾಯ್ತಾ ಅದೇ ಕಸ ಹಾಕಿದ್ರು ರಸ ಮಾಡ್ತೀವಿ.
ಮೇಡಮ್, ನೀನು ನಿಜವಾದ ಸತ್ಯ ಹೇಳ್ತಿದ್ವಿ. ಎಲ್ಲರೂ ಇಲ್ಲಿ ಬಂದಿರೋರು ಮಾಡ್ಬೇಕು ಅನ್ಸುತ್ತೆ ನೀನು ಇದು ನೋಡಿ.
ಹಾ ಅಷ್ಟೇ. ನಾವು ಕೋಟಿ ಇನ್ವೆಸ್ಟ್ಮೆಂಟ್ ಇಲ್ಲ.
ಮೇಡಮ್, ಇದು ವ್ಯಾಕ್ಸಿನೇಷನ್ ಏನು ಮಾಡ್ತೀರಾ?
ವ್ಯಾಕ್ಸಿನ್ ಅವೆಲ್ಲ ಜಾಸ್ತಿ ತಲೆನೇ ಕೆಡ್ಸ್ಕೋಬಾರ್ದು. ಏನು ಅಂದ್ರೆ ವೆದರ್ಗೆ ಹೊಂದ್ಕೋಬೇಕಷ್ಟೇ. PPR ET ಬಿಟ್ರೆ ಬೇರೆ ಏನು ಮಾಡ್ಸಲ್ಲ. HS ಗಿಚ್
ಯಾವ ಟೈಮಲ್ಲಿ ಮಾಡಿಸ್ತೀರದ?
ತಂದು ಒಂದ್ 20 ದಿವಸಕ್ಕೆ PPR, 21 ದಿವಸಕ್ಕೆ ET ಅಷ್ಟೇ ನಾವು ಮಾಡ್ಸೋದು. ಇನ್ನು ಬಿಟ್ರೆ ಶೆಡ್ ಮಾಡ್ತೀವಿ ಸರ್.
ಜಂತು ಏನು ಮಾಡೋದ?
2 ತಿಂಗಳ ಒಂದ್ಸಲಿ ಕಂಪಲ್ಸರಿ ಜಂತುಳು ಹಾಕ್ಲೇಬೇಕು. ಜಂತುಳು ಹಾಕ್ಬೇಕು. ಮತ್ತೆ ಡೈಜೆಷನ್ಗೆ ಏನಾದ್ರು ಕೊಡ್ಲೇಬೇಕು. ಟಾನಿಕ್ ಪಾನಿಕ್ ಕೊಡ್ಬೇಕು.
Liver tonic.
Liver tonic digestion ಆಗಕ್ ಮಾತ್ರ ಕೊಡ್ಬೇಕು, ಗ್ರೋತಿಂಗ್ ಕೊಡಬಾರ್ದು.
ಹಾಂ
ಗ್ರೋತಿಂಗ್ ಕೊಟ್ರೆ ಪವರ್ ಇರೋವರೆಗೂ ಮಾತ್ರ ಮರಿ ಗ್ರೋತ್ ಇರುತ್ತೆ.
ಹಾಂ,
ಪವರ್ ಇಳಿದ್ಮೇಲೆ ಹೊಲ್ಟೋಗುತ್ತೆ.
ಯಾವ್ದು ಕೊಡ್ತೀರಾ ಮೇಡಮ್ ಲಿವರ್ ಟಾನಿಕ್ ನೀವು?
ಬ್ರೂಟಾನು ಯಾವ್ದು ಕಂಪ್ನಿ ಒಳ್ಳೇದಿರುತ್ತೋ ಅದನ್ನ ಕೊಡ್ತೀವಿ ನಾವು.
ಎಷ್ಟು ದಿವಸ ಕೊಡ್ತೀರಾ?
10 ಡೇಸ್ ಕೊಡ್ತೀವಿ.
ಎಷ್ಟು ತಿಂಗಳಿಗೆ ಒಂದ್ಸಲಿ?
ಮಾಮೂಲಿ ತಿಂಗ್ಳಿಗೆ ಒಂದ್ಸಲ ಏನಾದ್ರು ಕೊಡ್ತೀವಿ. ಕ್ಯಾಲ್ಸಿಯಮು ಕೊಡ್ತೀವಿ 10 ದಿವಸ.
ಹ್ಞೂ, ಕ್ಯಾಲ್ಸಿಯಮ್ ಯಾವ್ದು ಕೊಡ್ತೀರಾ?
ಈ ತರ ಕೊಟ್ಟು ಸರ್. ಅದು ಅಷ್ಟೇ, ಯಾವ್ದನ ಸರ್.
ಹಾಂ
ಪ್ರೋಟೀನ್ ಸಿ, ಆಸ್ಟೋವೇಟು ಈ ತರ ಯಾವ್ದು ಬೇಕಾದ್ರೂ ಕೊಡ್ತೀವಿ ಸರ್.
ಹಾಂ,
ಒಟ್ನಲ್ಲಿ low investment sir, heavy budget.
sir, Marketing ಇಲ್ಲಿಗೆ ಬರ್ತಾರಾ?
ಮಾರ್ಕೆಟಿಂಗು ಐತೆ.
ಹಾಂ,
ಆಮೇಲೆ ಜಾಸ್ತಿ ನಾವು ಇನ್ವೆಸ್ಟ್ಮೆಂಟ್ಗೋಸ್ಕರ ಸಾಕಲ್ಲ, ಕೂಲಿ ನಮ್ ಕೂಲಿಗೋಸ್ಕರ, ನಮ್ ಕೂಲಿ ಆಧಾರಿತವಾಗಿ ಸಾಕ್ತಿವಿ. ಮೇಲ್ ಕೊಟ್ಟಿದ್ದು ಭಗವಂತದ್ದು.
ಅಲ್ಲ ಮೇಡಮ್, ಇದು
ಆದ್ರೆ ಕೂಲಿನಾರು ಹುಟ್ಟೆ ಹುಟ್ಟುತ್ತೆ, ಲಾಸ್ ಅಂತೂ ಆಗಲ್ಲ.
ಹೋದ ಟೈಮು ಬಕ್ರೀದ್ ಟೈಮಲ್ಲಿ ಟಗರಿಗೆ ಒಂದು ಸ್ವಲ್ಪ ವ್ಯಾಲ್ಯೂ ಬಿದ್ದೋತಲ್ಲ, ಆ ಟೈಮಲ್ಲಿ ಮಾರ್ಕೆಟಿಂಗ್ ಎಲ್ಲ ಹೆಂಗ್ ಮಾಡ್ಕೊಂಡ್ರಿ?
ಮಾರ್ಕೆಟಿಂಗ್ ಯಾವ ಟಗರು ಬೀಳಿಲ್ಲ ಸರ್. ಶೋಕಿ ಮರಿಗೆ ಯಾವತ್ತಿದ್ರು ವ್ಯಾಲ್ಯೂ ಇದ್ದೇ ಇರ್ತದೆ. ಚೆನ್ನಾಗಿ ಸಾಕಿರೋ ಮರಿಗಳು ನೋಡ್ರಿ, ಆ ಮರಿಗಳಿಗೆ ಯಾವತ್ತೂ ವ್ಯಾಲ್ಯೂ ಇದ್ದೇ ಇರ್ತದೆ. ಈಗ ನಾನು ವಿಡಿಯೋ ತೋರ್ಸಿದ್ನಲ್ಲ, ಯಾವತ್ತೂ ಚೆನ್ನಾಗಿರೋ ವಸ್ತುಗೆ ವ್ಯಾಲ್ಯೂ ಇದ್ದೇ ಇರ್ತದೆ. ಏನ್ ಕಮ್ಮಿ ಆದ್ರೆ ಒಂದ್ 3,000 ಕಮ್ಮಿ ಆಗ್ಬೋದೇನೋ ಡಿಮ್ಯಾಂಡ್ ಅಷ್ಟೇ.
ಮೇಡಮ್, ಮಾರ್ಕೆಟಿಂಗ್ ನೀವೇ ಹುಡುಕಿರೋದಾ ಇಲ್ಲ ಅಂತಂದ್ರೆ ಇಲ್ಲಿಗೆ ಬರ್ತಾರ ಹುಡ್ಕೊಂಡು?
ಹೋದ್ರೆ ಬಿಡಿ. ನಂದು ಮಾರ್ಕೆಟಿಂಗ್ ನಾನು ಸಂಪಾದನೆ ಮಾಡ್ಕೊಂಡಿರೋದು ಸರ್. ನಮ್ದು ಪಬ್ಲಿಸಿಟಿ ಆಯ್ತಲ್ಲ, ಬಂದೇ ಬರ್ತಾರೆ.
ಮೇಡಮ್, ಈಗ ನೀವು ಯೂಟ್ಯೂಬಲ್ಲಿ ಪಬ್ಲಿಸಿಟಿ ಆದ್ಮೇಲೆ ಹಿಂಗೆ ಆಗತ್ತೆ. ಫಸ್ಟು
ಇಲ್ಲ ಇಲ್ಲ, ಯೂಟ್ಯೂಬ್ಗಿಂತನೂ ಜಾಸ್ತಿ ಪಬ್ಲಿಸಿಟಿ ಅಂದ್ರೆ ಸಂತೆಗಳಿಗೆ ಎಲ್ಲ ತಗೊಂಡ್ ಹೋಗ್ತಾ ಇದ್ದು.
ಸಂತೆಲಿ ಸೇಲ್ ಮಾಡ್ತಿದ್ರ?
ಸೇಲ್ಸ್ ಅಲ್ಲೆಲ್ಲ ಗೊತ್ತಾದ್ಮೇಲೆ ಯೂಟ್ಯೂಬ್ಗೆಲ್ಲ ಬಿಟ್ಟಿದ್ಮೇಲೆ, ಆಮೇಲೆ ಈಗೆಲ್ಲ ಆನ್ಲೈನ್ ಎಲ್ಲ ಬಿಡ್ತೀವಲ್ಲ ಸರ್, ಗ್ರೂಪ್ಗಳಿಗೆಲ್ಲ ಹಾಕಿದ್ರೆ ಇಂಥ ಮರಿ ಐತೆ ಅಂತ ಪಬ್ಲಿಸಿಟಿ ಆದ್ಮೇಲೆ ಮರಿ ಬಿಟ್ಟಿರೋದು ಸರ್ ಅಷ್ಟೇನೆ. ಏನ್ ತೊಂದ್ರೆ ಇಲ್ಲ, ಮಾಡ್ಬೋದು.
ಇದು ಸೆಲೆಕ್ಷನ್ ಮಾಡ್ಕೊಂಡ್ ಬರ್ತೀರ ನಮ್ಮ ಸಂತೆಯಲ್ಲಿ ಮರಿ, ಅವಾಗೇನು ಎಫೆಕ್ಟ್ ಆಗೋದು ನಿಮಗೆ?
ಏನ್ ಎಫೆಕ್ಟ್ ಆಗಲ್ಲ, ಆಗ ಚಾನ್ಸಸ್ ಇರುತ್ತೆ.
ಒಂದು ಎರಡು ಡೆತ್ ಆಗೋದು ಈ ಟೈಪ್ ಏನೋ ಸಹ?
ಬಟ್ ನಾವು ಟ್ರೀಟ್ಮೆಂಟ್ ಮಾಡೋದ್ರ ಮೇಲೆ ಉಳಿಸ್ಕೋಬಹುದು.
ಒಟ್ನಲ್ಲಿ ಇಂಟ್ರೆಸ್ಟ್ ಪಟ್ಟು ಮೇಯಿಸ್ಬೇಕು.
ಅವ್ರು ಮೇಡಮ್ ವ್ಯಾಕ್ಸಿನೇಷನ್ ಏನು ಮೇಂಟೈನ್ ಮಾಡಿರೋಲ್ಲ ತೀರಾ, ಅದೇ ಸೈಡ್ ಎಫೆಕ್ಟ್ ಏನಾರು ಆಗ್ಬಿಡ್ತಾವ ಅಂತ.
ಏನು ಮಾಡಿರಲ್ಲ, ಏನು ಮಾಡಿರಲ್ಲ, ಏನು ಆಗಲ್ಲ. ಯಾವೆಲ್ಲ ಸುಳ್ಳು, ಸುಮ್ಮನೆ ಸತ್ತೋತವೆ ಪತ್ತೋತವೆ ಅಂತ ಹೇಳೋದು ಸುಳ್ಳು.
ನೀವು ಅಮೀನ್ಗಡಿಗೆ ಹೋಗ್ತಾ ಬರ್ತೀರಿ.
ಮೀನುಗಡಿಕೆ ಹೋಗ್ತಾ ಬರ್ತೀವಿ. ಆಮೇಲೆ ತಗೊಳೋದ್ರ ಮೇಲೆ ನಾಕಿರುತ್ತೆ.
ಹ್ಮ್ ಸೆಲೆಕ್ಷನ್ ಮಾಡ್ತೀವಿ ಜಾಡು
ನಾವ್ ಎಂತ ಮರಿ ಹಿಡಿತೀವಿ, ನಾವ್ ಎಂತ ಮರಿ ಹಿಡಿತೀವಿ ಅನ್ನೋದ್ರ ಮೇಲೆ ತಗೊಂತೀವಿ.
ಇದು ಅಮೀನ್ಗಡಕ್ಕೆ ಹೋದ್ರೆ ಒಂದ್ಸಲ ಎಷ್ಟು ಮರಿ, ಎಷ್ಟು ಮರಿ ಅಲ್ಲಿ ನೀವು ನೀವು ನೀವು
45 ಮರಿ ತುಂಬೋದು ಸರ್. ಇಲ್ಲಿಗೆ 15,500, 15,500 ಬಾಡಿಗೆ.
ನೀವು 45 ಮರಿ ತರ್ತೀರ ತಂದು ಮತ್ತೆ ಬೇರೆ ಕಡೆ ಸೇಲ್ ಮಾಡ್ತೀರ ಅಷ್ಟು.
45 ಮರಿ ತರ್ತೀವಿ. ಬೇರೆ ಕಡೆನೂ ಸೇಲ್ ಮಾಡ್ತೀವಿ. ಇಲ್ಲೇ ಫಾರ್ಮ್ಗೆ 200 ಮರಿ ಹಾಕ್ತಿವಿ, 200 ಮರಿಲಿ ಸೆಲೆಕ್ಷನ್ ಕೊಡ್ತೀವಿ. ಅಕಸ್ಮಾತ್ ಇಲ್ಲಿ ರೈಟ್ ಜಾಸ್ತಿ ಆಯ್ತು ಅಂದವ್ರಿಗೆ ಸಂತೆ ಒಳಗೆ ಕೊಡ್ಸಕ್ಕೆ ಕಮಿಷನ್ ತಗೊಂತೀವಿ. ಒಂದ್ ಮರಿ 300 ರೂಪಾಯಿ ತಗೊಂತೀವಿ. ಸಂತೆಯಲ್ಲಿ ಅವ್ರದೇ ಗಾಡಿ ಎಲ್ಲ ಹೋಗಿ ಅಲ್ಲೇ ಅವ್ರಿಗೆ ಸೆಲೆಕ್ಟ್ ಮಾಡಿ ಫಾರ್ಮ್ಗೆ ಮರಿ ತುಂಬಿಸ್ತೀವಿ. ನೋಡ್ರಿ, ಈಗ ಬೃಂದಾವನ ಫಾರ್ಮ್ ಅವ್ರಿಗೆ ನಮ್ ಶೆಡಿಂದ ಕೊಟ್ಟಿಲ್ಲ, ಅವ್ರನ್ನ ಡೈರೆಕ್ಟ್ ಆಗಿ ತಗೊಂಡೋಗಿ ಕೊಡ್ಸಿರೋದು ಮರಿನ ಸಂತೆಲಿ.
ಸಂತೆಲಿ. ಯಾವ ಸಂತೆಲಿ ಮೇಡಮ್?
ಅವ್ರಿಗೂ ಅಮೀನ್ಗಡ ಸಂತೆಲಿ ಕೊಡ್ಸಿದ್ವಿ, ಮತ್ತೆ ಇದು ಆಂಧ್ರದಲ್ಲಿ ಕೊಡ್ಸಿದೀವಿ 100 ಮರಿನ. ಆ ತರ
ಈಗ ನಮ್ಗೊಂದು 10 ಮರಿ ಬೇಕು ಅಂದ್ರೆ ನಾವು ಹೆಂಗೆ ಮಾಡೋದು?
ನೀವು 10 ಮರಿ ಬೇಕು ಅಂದ್ರೆ ಬಕ್ರೀದಾದ್ಮೇಲೆ ಬನ್ನಿ ಸರ್, ಸಿಗುತ್ತೆ, ಕೊಡಿಸ್ತಾರೆ.
ನೀವು
ಆಮೇಲೆ ನಾವು ಹೇಳ್ದಾಗ ಸಾಕಾಣಿಕೆ ಮಾಡ್ಬೇಕು. ನಿಮ್ಮ ಒಂದು ತಲೆ ನಾವೇ ತರಿಸ್ತೀವಿ, ಬೇಕಾದ್ರೆ ಹೋಗೋ ಟೈಮಲ್ಲಿ ಬಂದ್ರು ಕೊಡಿಸ್ತೀವಿ.
ಅಲ್ಲ, ನೀವೇ ಕೊಡ ತರಿಸ್ತೀರಂದ್ರೆ ನಾವೇ?
ಎರಡರಲ್ಲಿ ಯಾವ್ದು ಆಪ್ಷನ್ ನಿಮ್ದೆ.
ಹೌದಾ?
ನಾವು ಮರಿ ಈಚೆ ಕೊಡ್ಬೇಕಾದ್ರೆ ಕಂಬೆಲ್ಲ ರಿಮೂವ್ ಮಾಡಿ ವ್ಯಾಕ್ಸಿನ್ ಮಾಡಿ ಈಚೆ ಕೊಡ್ತೀವಿ. ನಮ್ಮ ಫಾರ್ಮಿಂದ ಕೊಟ್ಟವ್ರ ಕೆಟ್ಟ ಹೆಸರು ಬರಬಾರ್ದು, ಹಾಳಾಗ್ಬಾರ್ದು ಅನ್ನೋ ಒಂದ್ ಕಾರಣಕ್ಕೋಸ್ಕರ ನಮ್ಮಿಂದ ಸ್ವಲ್ಪ ಕೇರ್ ಮಾಡ್ಕೊಡ್ತೀವಿ.
ಮೇಡಮ್ ಈಗ ನಾವು ಬಕ್ರೀದ್ ಸೀಸನ್ ಬೇಡ ನಮಗೆ, ಕಸಿ ಮಾಡಿಸಿ ಮಾಡ್ತೀವಿ ಅಂದ್ರೆ ಅದ್ರಲ್ಲಿ ಮಾಡ್ಬೋದಾ?
ಯಾವ್ದಾರ ಊರ ಹಬ್ಬಕ್ಕೋ ಯಾರ ಹಬ್ಬಕ್ಕೋ ಸೇಲ್ ಮಾಡ್ಕೊಂಬೋದು.
ಅದೇ ಆ ಥರ ಮಾಡ್ತೀವಿ.
ಊರ ಹಬ್ಬಕ್ಕೆ
ಅದಕ್ಕೂ ಕಸಿ ಮಾಡಿರೋ ಅದೇ ಥರ ಬರ್ತಾವೆ ಬರುತ್ತೆ.
ಬರ್ತವೆ, ಚೆನ್ನಾಗ್ ಬರ್ತವೆ.
ಎಷ್ಟು ದಿವಸ ಸಾಕ್ಬೇಕಾತ್ ಮೇಡಮ್ ಅದು?
ಅವನು ಅಷ್ಟೇ ಒಂದ್ 6 ತಿಂಗಳು ಸಾಕ್ಬೇಕಾಗ್ತದೆ.
ಅಲ್ಲ, ಕಸಿ ಮಾಡಿದ್ರೆ 2 ತಿಂಗಳು ವೀಕ್ ಆಗ್ಬಿಡ್ತಾವೆ ಮರಿ, ಆಮೇಲೆ ಎದ್ದೇಳೋದಕ್ಕೆ ಜಾಸ್ತಿ ಲಾಂಗ್ ಟೈಮ್ ತಗೊಂತವೆ ಅಂತ.
ಏನಾಗಲ್ಲ, ಒಂದ್ 6 ತಿಂಗಳು 6 ತಿಂಗಳು ಸಾಕ್ತವೆ. ತೂಕ ತುಳಿತಾವಲ್ಲ ಸರ್ ಇವು, ಲಾಂಗ್ ಟೈಮ್ ಸಾಕೋದ್ರಿಂದ ತೂಕ ತುಳಿತವೆ.
ಹಾಂ
80 ಕೆಜಿ ಟಾರ್ಗೆಟ್ ಇವು ಮರಿಗಳು.
ಹಾಂ ಹಾಂ
ಇವು ಹೆವಿ ಗ್ರೋತಿಂಗ್ ಅಂದ್ರೆ ಇಂಟ್ರೆಸ್ಟ್ ಫಸ್ಟ್ ಮೇಯಿಸ್ಬೇಕು, ಸುಮ್ಮನೆ ಐತೆ ಅಂತ ಮಾಡೋದಲ್ಲ. ಹಂಗ್ ಮಾಡಿದ್ರೆ ಮಾತ್ರ ಬೆಲೆ ಉಂಟು. ಮರಿಗೆ ಶೈನಿಂಗ್ ಬರ್ಬೇಕು.
ಹ್ಞೂ
ಬಕ್ರೀದಲ್ಲಿ ನೋಡಿದ್ರಲ್ಲ, ಬಕ್ರೀದಲ್ಲಿ ಏನ್ ದುಡ್ಗೋಸ್ಕರ ಅವರು ಮಟನ್ಗಲ್ಲ, ಶೋ ಮರಿಗಳು, ಶೋಕಿಗೆ ಆ ತರ ಮರಿಗಳು ಮಾಡೋದ್ರಿಂದ ಮಾತ್ರ ಇದಕ್ಕೆ ವ್ಯಾಲ್ಯೂ ಜಾಸ್ತಿ.
ಶೋಕಿಗೆ.
ಔಷಧಿ ಏನ್ ಹಾಕಲ್ಲ ಸರ್, ಡೈಜೆಷನ್ಗೆ ಅಷ್ಟೇ ಕೊಡೋದು.
ಆಮೇಲೆ ಇವನ್ನ ಬಿಟ್ಟು ಸಾಕಾಗಲ್ಲ, ಒಂದು ಸ್ವಲ್ಪ ದಿವಸ ಬಿಟ್ಟು ಸಾಕೋಲ್ಲ, ಒಂದು 3 ತಿಂಗಳು.
ಬಿಟ್ರು ಸಾಕ್ಬೋದು.
ಅಲ್ಲ, ಶೆಡ್ಡಲ್ಲಿ ಹೊಡೆದಾಡ್ತಾವಲ್ಲ ಮೇಡಮ್, ಶೆಡ್ಡಲ್ಲಿ ಹೊಡೆದಾಡ್ತಾವಲ್ಲ ಇಲ್ಲಿ ದೊಡ್ಡವಾದಾಗ.
ಅಂದ್ರೆ ಒಂದ್ ಸಣ್ಣ ಒಂದ್ ನಿಮಿಷ ಸರ್, ಸಣ್ಣ ಮರಿಲಿ ಒಂದ್ 2 ತಿಂಗಳು ಒಂದ್ 6 ತಿಂಗಳು ಮರಿವರೆಗೂ ಹೊರಗಡೆ ಮೆಸ್ಕೊಂಬಂದು ಒಂದ್ ಟೈಮ್ ಬೇಕಾದ್ರೆ ಫುಡ್ ಹಾಕೊಂಡು ಒಣಲ್ ಹಾಕೊಂಡ್ ಸಾಕೊಂಬೋದು. 6 ತಿಂಗಳು ಆದ್ಮೇಲೆ ಇವನ್ನ ಈಚೆ ಬಿಡಕ್ಕಾಗಲ್ಲ,
ಹೊಡೆದಾಡ್ಬಿಡ್ತಾವೆ.
ಹೊಡೆದಾಡ್ಬಿಡ್ತವೆ. ಆಮೇಲೆ ಹೆಣ್ಣು ಮರಿನ ಯಾವ್ದೇ ಕಾರಣಕ್ಕೂ ತೋರ್ಸಂಗೂ ಇಲ್ಲ ಇವಕ್ಕೆ.
ಹ್ಮ್
ಬಕ್ರೀದ್ದು ಮರಿಗಳು ಟಗರು ಸಾಕ್ತಾ ಇದೀವಿ ಅಂದ್ರೆ ಅವಕ್ಕೆ ಹೆಣ್ಣು ಮರಿನ ಯಾವ್ದೇ ಕಾರಣಕ್ಕೂ ತೋರ್ಸಂಗಿಲ್ಲ, ಅದೇ ಬೇರೆ ಸಾಕ್ಬೇಕಾಗುತ್ತೆ.
ಹ್ಮ್
ನೀವು ಸಾಕಾಣಿಕೆ ಮಾಡೋದ್ರ ಮೇಲೆ ಡಿಪೆಂಡ್ ಆಗಿದೆ. ನೀವು ಇಂಟ್ರೆಸ್ಟ್ ಪಟ್ಟಿ ಮೇಸದ್ರ ಮೇಲೆ 10 ಮರಿ ಸಾಕಿದ್ರು ಕೂಲಿನಾದ್ರೂ ಹುಟ್ಟುತ್ತೆ ಸರ್.
ಮೇಡಮ್ ಈಗ ಅಲ್ಲಿ ಇವತ್ತು ಅಮೀನ್ಗಡದಲ್ಲಿ ತಗೊಂಬಂದ್ರಲ್ಲ, ಅಲ್ಲಿ ಬ್ರೀಡಿಂಗ್ ಸಿಗ್ತವ?
ಬ್ರೀಡಿಂಗು ಸಿಗ್ತವೆ, ಹೆಣ್ಮರಿಗಳು ಸಿಗ್ತವೆ, ಬ್ರೀಡಿಂಗ್ ಮಾಡಿಸ್ಕೋಬಹುದು.
ಅಲ್ಲ, ಅವರು ಟಗರ್ ತಂದು ಅವರು ಕುರಿ ಇದಾವೆ, ಟಗರ್ ತಂದು ಕ್ರಾಸ್ ಮಾಡಕ್ ಹೇಳ್ತಾರೆ. ಎಳಗ ಮಾಡ್ಬೋದು, ಇದನ್ನೇ ಮಾಡ್ಬೋದು.
ಮಾಡ್ಬೋದು, ಇದೇ ಟಗರೆ ತಗೊಂಡೋಗಿ ಮಾಡಿಸ್ಬೋದು.
ಇದೇ ಟಗರ.
ಒಂದ್ ಹಿಡ್ಕೊಳ್ಳೋಣ.
ಆದ್ರೆ ಆ ಬ್ರೀಡ್ ಆಗಿದ್ರೆ ಮಾತ್ರ ಚಂದ.
ಅದ ಕ್ರಾಸ್ ಬಂದಿರೋ ಬರೋದ ಮೇಡಮ್?
ಹಾ, ಯಾವ
ಕ್ರಾಸ್ ಈ ನಾಟಿ ಕ್ರಾಸ್ ಮಾಡಿ ಎಳಗ ಮಾಡ್ರೆ ಒಂದ್ ಸ್ವಲ್ಪ ಗ್ರೋತಿಂಗ್ ಚೆನ್ನಾಗಿ ಬರಲ್ವಾ?
ಅದು ಅದೇ ಜಾತಿ ಎಣ್ಣಾದ್ರೆ ಅದೇ ಜಾತಿ ಎಣ್ಣೆ ಮಾಡ್ಕೊಂಡು ಅದೇ ಜಾತಿ ಟಗರೆ ಮಾಡ್ಕೊಂಡು ಮಾಡ್ಬೋದು.
ಅದು ಒಳ್ಳೆ
ಹಾ, ಒಳ್ಳೆ ಗ್ರೋತಿಂಗ್ ಕೊಡುತ್ತೆ. ಏನೇ ಬಂದ್ರು ಸರ್ ಇಂಟ್ರೆಸ್ಟ್ ಪಟ್ಟು ಮೇಯಿಸ್ಬೇಕು. 1 ಅವರ್ ಟೈಮ್.
ಯಾವ್ದು ಸಾಕಿರೋ ಮಾಡ್ಲೇಬೇಕು ಮೇಡಮ್.
1 ಅವರ್ ಟೈಮ್ ಅಷ್ಟೇ.
ಒಂದ್ ದಿವಸಕ್ಕೆ ಎರಡು ಟೈಮ್ ಮೇವ್ ಹಾಕ್ಬೇಕು.
ಬೆಳಗ್ಗೆ ರಾಗಿ ಹುಲ್ಲು, ಮಧ್ಯಾಹ್ನಕ್ಕೆ ಹಸಿ ಹುಲ್ಲು ಇದ್ರೆ ಹಸಿ ಹುಲ್ಲು, ಅದು ಇಲ್ಲ ಅಂದ್ರೆ ರಾಗಿ ಹುಲ್ಲು.
ಒಟ್ಟೆ ಮೂರು ಟೈಮ್ ಒಂದ್ ಸತಿ.
ಆಮೇಲೆ ನಮಗೆ ಸೇವ್ ಆಗುತ್ತಲ್ಲ ಅಣ್ಣ, ಫೀಡ್ ಹಾಕೋದು ಅಲ್ಲೇ ಗೊಬ್ಬರ ಅಲ್ಲೇ ಬಿದ್ದಿರುತ್ತೆ.
ಗೊಬ್ಬರ
ನಾವು ಅದ್ರಲ್ಲೆಲ್ಲ ನಡ್ಕೊಂಡು ಹೋಗ್ಬೇಕಾದ್ರೆ ಕೇಳೋಗ್ಬಿಡುತ್ತೆ, ವೇಸ್ಟ್ ಆಗ್ತದೆ, ಗೊಬ್ಬರ ಅಲ್ಲೇ ಉಳಿಯುತ್ತೆ.
ಗೊಬ್ಬರ ದುಡ್ಡು ರಾಗಿ ಹುಲ್ಲಕ್ ಸಮ. ಗೊಬ್ಬರ ದುಡ್ಡು ರಾಗಿ ಹುಲ್ಲಕ್ ಸಮ.
ಫೀಡಿಗೆ ಸಮ ಆಗುತ್ತೆ ಒಟ್ಟು.
ಇಲ್ಲ ಇಲ್ಲ, ಫೀಡ್ ಸಮ ಆಗಲ್ಲ ಸರ್. ಗೊಬ್ಬರ ದುಡ್ಡು ರಾಗಿ ಹುಲ್ಲಕ್ ಸಮ. ಮತ್ತೆ ಇನ್ನ ಹುಲ್ಲಿನ ಉಳಿತಾ ಇನ್ ಫೀಲ್ಡ್ ಒಂದ್ ಕೊಂಡಾಕಿರ್ತೀವಿ, ಬಂಡವಾಳ ಒಂದ್ ಹಾಕಿರ್ತೀವಿ. 10 ಮರಿಗೆ 1 ಲಕ್ಷ ರೂಪಾಯಿ ದುಡ್ಡು ಹಾಕಿರ್ತೀರ, 70,000 ರೂಪಾಯಿ ಖರ್ಚು ಮಾಡ್ಬೇಕಾಗುತ್ತೆ ಬರೀ ಫುಡ್ಗೆನೆ. ಅರ್ಥ ಆಯ್ತಾ? 10,000 ರೂಪಾಯಿ ಕೊಟ್ಟು ಒಂದ್ ಮರಿ ತಂದಿರ್ತೀರಾ, 15,000ದವರೆಗೂ ಒಂದ್ ಮರಿ ಖರ್ಚು ಬೀಳುತ್ತೆ. 20,000ಕ್ಕಾದ್ರೂ ಮಿನಿಮಮ್ ಮಾರಕ್ಕಾಗಲ್ವಾ? ಮಾರ್ಬೋದಲ್ವಾ ಸರ್? ಬಕ್ರೀದಲ್ಲಿ 20,000 ಅಂದ್ರೆ ಬಾಚ್ಕೊಡೋಯ್ತಾರೆ, 25 ಅಂದ್ರೆ ಇನ್ನೂನು, 30 ಅಂದ್ರೆ ಎಷ್ಟು ಸಿಕ್ತು? ಟ್ಯಾಲೆಂಟ್ ಮೇಲೆ ಸರ್. ಮರಿ ಬಾರೋದು ಅಷ್ಟೇ, ಸಾಕೋದು ಅಷ್ಟೇ. ಲಾಭ ಐತೆ, ಬಟ್ ಮಾಡಿ ತೋರ್ಸೋದ್ರ ಮೇಲೆ ಇಂಟ್ರೆಸ್ಟ್.
ಅಲ್ಲ ಮೇಡಮ್, ನಾವೇನಾರ
ಕಷ್ಟ ಬೀಳ್ಬೇಕು.
ಸಾಕಿ ಮಾರ್ಕೆಟಿಂಗ್
ಒಂದ್ ತಿಂಗಳು ನೋಡ್ಕೊಂಡು 2 ತಿಂಗಳು ನೋಡ್ಕೊಂಡಿಲ್ಲ ಅಂದ್ರೆ ಮರಿ ಹೋಯ್ತು ಹೋಯ್ತು.
ಅಲ್ಲ ಮೇಡಮ್, ಈಗ ನಾವು ಇದ್ ಸಾಕಿ ಮಾರ್ಕೆಟಿಂಗ್ ಸಮಸ್ಯೆ ಆದ್ರೆ ನಮಗೆ ಮಾರ್ಕೆಟಿಂಗ್ ಏನಾದ್ರು ಕಳಿಸ್ತೀರಾ ನೀವು?
ಹಾ?
ಮಾರ್ಕೆಟಿಂಗ್
ಇಲ್ಲ ಸರ್, ಆಲ್ ಓವರ್ ನಮ್ಗೆ ತುಂಬಾ ಬೇಜಾನ್ ಫಾರ್ಮ್ಸ್ ಇದೆ. ಈಗ ಮಾವನಹಳ್ಳಿ ಸುತ್ತ, ಹೆಬ್ಬೂರು ಈ ಕಡೆ ಎಲ್ಲ ನಾನು ಬೇಜಾನ್ ಮರಿ ಕೊಟ್ಟಿರೋದ್ರಿಂದ ನನ್ನ ಕಡೆ ಮಾತ್ರ ಮಾರಕ್ ಹೋಗೋದು. ಈಗ ದೂರದವ್ರದರ್ಗ ಅಂದ್ರೆ ಅವ್ರ ಸೆಲ್ಲಿಂಗ್ ಅವರೇ. ಈಗ ಬೆಂಗಳೂರು ಹತ್ರ ಇರುತ್ತೆ, ಅವರೆಲ್ಲ ಅವರೇ ಮಾಡ್ಕೊಂತಾರೆ. ಆ ತರ ಮರಿ ಕೊಟ್ಟು ಜೋಳ, ಚಕ್ಕೆ ಹೊಟ್ಟು, ಹಿಂಡಿ.
ಮರಿಗೆ ಎಷ್ಟು ಖರ್ಚು ಬರುತ್ತೆ ಮೇಡಮ್ ಈಗ?
ಏನ್ ಸಿಗ್ತದೆ ಅದನ್ನು ಹಾಕ್ಬೋದು. ನಿಮ್ ಕಡೆ ಶೇಂಗಾ ಬೆಳಿತೀರಾ, ಏನ್ ಬೆಳಿತೀರಾ ಸರ್?
ಹುಳ್ಳಿಕಾಳು, ಮುಸ್ಕಿನ ಜೋಳ, ಹುಳ್ಳಿಕಾಳು.
ನೀವು ಬೆಳಿತೀರಾ ರಾಗಿ ಹುಲ್ಲು? ಹುಳಿಕಾಳು ಸಿಗ್ತದಾ?
ರಾಗಿ ಹುಲ್ಲು ಬೆಳಿತೀವಿ, ಏರಳ ಬೆಳಿತೀವಿ ರಾಗಿ ಹುಲ್ಲು.
ಅಷ್ಟೇ ಸರ್.
ಅಲ್ಲ ಮೇಡಮ್, ಇದು ಈಗ ಕಡಲೆ ಒಟ್ಟು, ಹುಳ್ಳಿ ಒಟ್ಟು ಕೊಡ್ತೀವಿ ಅಂದ್ರೆ, ಮತ್ತೆ ಜೋಳ, ಚಕ್ಕೆ ಹಿಂಡಿ, ಇನ್ನೊಂದು ಯಾವ್ದು ಕೊಡ್ತೀವಿ ಅಂದ್ರೆ?
ಚಕ್ಕೆ ಒಟ್ಟು, ಜೋಳ, ಹಿಂಡಿ.
ಅವು ಎಷ್ಟೆಷ್ಟು ಗ್ರಾಮ್ ಕೊಡ್ತೀರಿ ಡೈಲಿ?
ಸರ್, ಸಣ್ಣ ಮರಿಗೆ ಬಂದು ನಾವು ಇವತ್ತವರೆಗೂ ನಾನು ಮರಿಗೆ ಯಾವತ್ತೂ ತೂಕ ಹಾಕಿ ಫುಡ್ ಕೊಟ್ಟಿಲ್ಲ. ಒಂದು ಸ್ಟಾರ್ಟಿಂಗ್ ತಂದಾಗ ಇಷ್ಟು ಒಂದ್ ಚಿಕ್ಕ ಬಟ್ಲು, ಆಮೇಲೆ ಒಂದ್ ಸ್ವಲ್ಪ ಒಂದ್ ತಿಂಗಳು ಆಗ್ತಾ ಒಂದ್ ಸ್ವಲ್ಪ ಬಟ್ಲು, ಲಾಸ್ಟ್ ಇನ್ನೇನು ಇನ್ನೊಂದ್ 4-5 ತಿಂಗಳು ಆಗ್ತಿದ್ದಂಗೆನೆ ಅರ್ಧ ಕೆಜಿ, ಅಂದ್ರೆ ದೊಡ್ಡ ಬಟ್ಲು.
ಒನ್ ಟೈಮ್ ಒನ್ ಟೈಮ್ ಕೊಡ್ತೀರಾ?
ಒಂದ್ ಬಟ್ಲು, ಒಂದೇ ಟೈಮು ಸರ್, ಡೈಜೆಷನ್ ಆಗಲ್ಲ.
ಯಾವಾಗ ಕೊಡ್ತೀರಾ?
ಮಧ್ಯೆ ಸಂಜೆ 5 ಗಂಟೆಗೆ ಕೊಡ್ತೀವಿ.
ಸಂಜೆ 5.
5 ಗಂಟೆಗೆ ಕೊಡ್ತೀವಿ. ಅಲ್ಲ ಸರ್, ಸುಮ್ನೆ 2 ಸಲ 3 ಸಲ ಹಾಕ್ತೀರಿ ಅಂತಾರಲ್ಲ, ಕಾಸ್ಟ್ ಬರಲ್ಲ ಸರ್.
ಅದೇ ಕಾಸ್ಟ್ ಜಾಸ್ತಿ ಬರುತ್ತೆ.
ನಿಂತಿತ್ತಾವ ಮರಿ ನಿಂತಿರ್ತವೆ, ಹೊಟ್ಟೆ ಡೈಜೆಷನ್ ಆಗದ್ ಬೇಡವಾ? ಅವರೇ ನಾವೇನ್ ಬಕಾಸುರ ನಾವು?
ಮೇವೇ ಮೇಯಲ್ಲ.
ಮೇವೇ ಮೇಯಲ್ಲ. ವಾರಕ್ಕೆ ಒಂದ್ ದಿವಸ ಫುಡ್ಡೇ ಹಾಕಂಗಿಲ್ಲ. ಅವು ತಿಂದ್ ಊಟ ಜೀರ್ಣ ಆಗ್ಬೇಕು, ಇಲ್ಲ ಅಂದ್ರೆ ಮರಿ ಹೊಲ್ಟು ಬಿಡ್ತವೆ. ಬೇಕಾದ್ರೆ ಹಸಿ ಹಸಿ ಊಟನೇ ಹಾಕ್ಬಿಡಿ ಒಂದ್ ದಿವಸ ಎಲ್ಲ, ಬದುಕಿ ಚೆನ್ನಾಗಿರ್ತವೆ. ನೀವು ಊಟ ಕೊಟ್ಟಷ್ಟು ಮಲಗ್ತವೆ. ಆಳೊಟ್ಟೆಗೆ ಇರ್ಬೇಕು.
ಹಾ, ಮೇಲ್ ಕೊಡಿಬೇಕು.
ಮೆಲ್ ಕೊಡಿಬೇಕು ಚೆನ್ನಾಗಿ, ಮೆಲ್ ಕೊಡಿಬೇಕು.
ಮೇಲ್ ಕೊಡಿದ್ರೇನೆ ಮೈ ಬರೋದು. ಮೇಲ್ ಕೊಡೋದಿಲ್ಲ ನೀವು ಹೊಟ್ಟೆ ತುಂಬ್ರೆ ಹೊಟ್ಟೆ ಬಿಟ್ಕೊಂತದ ಅಷ್ಟೇ,
ತಿಂಗ್ಳಿಗೆ 10 ದಿನ ಹಾಕ್ತೀರಾ ಮೇಡಮ್
ಗಟ್ಟಿ ಬರಲ್ಲ ಮರಿ.
ಗಟ್ಟಿ ಬರಲ್ಲ.
ಬ್ರೂಟಾನ್ ಎಲ್ಲ?
ಈಗ ಮರಿ ನೋಡಿ ಹೆಂಗ್ ಗಟ್ಟಿ ನಿಂತವೆ ಮರಿ, ಹೊಟ್ಟೆ ಬರುತ್ತೆ.
ಡೈಜೆಷನ್ ಎಲ್ಲ ಹೊಟ್ಟೆ ಬರುತ್ತೆ.
ಡೈಜೆಷನ್ ಆಗಿಲ್ಲ ಅಂದ್ರೆ ಹೊಟ್ಟೆ ಬರುತ್ತೆ.
ಮೆಲ್ ಕೊಡಿಬೇಕು ಚೆನ್ನಾಗಿ ಮೆಲ್ಕು.
ಮೆಲ್ಕ್ ಹಾಕ್ಬೇಕು. ಒಂದು ಖಾಲಿ ಒಂದ್ ಟೈಮ್ ಫುಡ್ ಊಟನೇ ಹಾಕ್ಬಿಡಿ ಬಿಡಿ, ಒಂದ್ ರಾತ್ರಿ ಹೊತ್ತು ಊಟನೇ ಹಾಕ್ಬಿಡಿ, ಲೈಟ್ ಅವರ್ಸ್ ಮಲಿಕಳಿ ಅಷ್ಟೇ. ಆ ಥರ.
ಮೇಡಮ್, ತಿಂಗ್ಳಿಗೆ ಒಂದು 10 ದಿನ ಹಾಕ್ತೀರಾ ಬ್ರೂಟಾನು?
10 ದಿನ. ಬ್ರೂಟಾನ್ 10 ದಿನ ಹಾಕ್ತೀವಿ
ಫುಡ್ ಎಲ್ಲ ಹಂಗೆ ಗೊಂತಿಗೆ
ಎಷ್ಟು
ಪ್ರತಿ ತಿಂಗಳು
ಸುರ್ಕೊಂಡು ಹೋಗೋದು.
ML ಹಾಕ್ತೀರಾ ಮೇಡಮ್?
ನಾವೊಂದು. ಸಣ್ಣ ಮರಿಗೆ 10 ml, ದೊಡ್ಡವಾಗ್ತದೆ 20 ml ಈ ಥರ ಕೊಡ್ತೀವಿ.
ಇವಾಗ 20 ml ಹಾಕ್ತಿದ್ದೀರಿ ಈಗ?
20 ml ಫುಡ್ಡಲ್ಲಿ ಹಾಕಲ್ಲ ಸರ್, ಹಂಗೆ ಸಿರಂಜಲ್ಲಿ ಬಾಯಿಗೆ ಹಿಂಗ್ ಕೊಟ್ರೆ ಹಂಗೆ
ಸಿರಿಂಜಲ್ಲಿ ಬಾಯಿಗೆ ಹಾಕ್ತಾರೆ. ಬಾಯಿಗೆ ಹಾಕು.
ಆಮೇಲೆ ಇವು ರ್ಯಾಶಬಲ್ ಮರಿ.
ಹಾಂ,
ನೀವ್ ಹೆಂಗೆ ಆ ಮರಿನ ಇಷ್ಟಪಡ್ತೀರೋ ಹಂಗೆ. ನೀವ್ ರ್ಯಾಶ್ ಆದ್ರೆ ಅವ್ ಮರಿ ನಿಮ್ನೆ ನೋಡಿ ರ್ಯಾಶ್ ಆಗ್ತವೆ.
ಅವು ರ್ಯಾಶ್ ಆಮೇಲೆ
ನಾವ್ ಹತ್ರ ಹೋದಾಗ ಹೆಸರು ಕೂಗಿದ್ರೆ ನಿಂತ್ಕೋತವೆ.
ಹೆಸರು ಕಟ್ಕೋಬೇಕು ಕೊಟ್ಟಿಗೆ.
ಹೆಸ್ರಿಗೆ ಕಟ್ಕೋಬೇಕು. ನಾವ್ ಹೆಸರು ಕಟ್ಕೋತೀವಿ, ಪ್ರೀತಿ ತೋರಿಸ್ಬೇಕು.
ಪ್ರೀತಿ ತೋರಿಸ್ಬೇಕು.
ಪ್ರೀತಿಯಿಂದ ಮಾತ್ರ ಸಾಧ್ಯ, ದ್ವೇಷದಿಂದ ಏನು ಮಾಡಕ್ಕಾಗಲ್ಲ.
ಹೆಸರಿಂದ ಹೆಸರೇನು ಇಂಪಾರ್ಟೆಂಟ್ ಅಲ್ಲ, ಪ್ರೀತಿ
ನಮ್ಮವೆರಡು ಇದ್ದವು.
ಪ್ರೀತಿ ಮೈಸಾರಿ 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 ಬಿಡ್ಬೇಕು.
ತೋರಿಸ್ಬೇಕು.
ಅವಾಗ ನಮ್ಮ ವಾಯ್ಸ್ಗೆ ಇದ್ ಮಾಡ್ತವೆ. ಇಲ್ವಾ ನೀವ್ ಓಡೋದ್ರೆ ಅವು ಓಡೋಗ್ಬಿಡ್ತವೆ. ಈಗ ನೀವು ಬಂದಿದ್ ನೋಡ ಹೆಂಗಾಡ್ದ, ಏ ನಿಂತ್ಕೊಂಡ್ರ ಸುಮ್ನೆ ಅಂದ್ರೆ ಆತರ ನನ್ ವಾಯ್ಸ್ ಕೇಳಿ ಸುಮ್ನೆ ಆಗ್ತವೆ.
ಹಂಗೆ ನಿಮ್ಮ ನಂಬರ್ ಹೇಳಿ ಮೇಡಮ್ ಹಂಗೆ.
ನಮ್ ನಂಬರ್ ಬಂದು 9148627691.
Thank you.
Madam ನಂಬರ್ನ ನಾನು ಗ್ರೂಪ್ ಆಡ್ ಮಾಡ್ತೀನಿ,
ಗ್ರೂಪಲ್ಲಿ ಆ್ಯಡ್ ಮಾಡಿ ಸರ್.
ಗ್ರೂಪಲ್ಲಿ ಆಡ್ ಮಾಡಿ.
ಏನೇ ಇದ್ರು ಹಾಕ್ತಾರೆ.
ವಿಡಿಯೋ ಒಂದು ಕೆಲವೊಂದು ವಿಡಿಯೋಗಳ್ನು ತೋರಿಸ್ತೀನಿ ಇರಿ.
ಸರಿ ಕಳಿಸಿ ಮೇಡಮ್, ಹಂಗೆ ಗ್ರೂಪ್ ಹಾಕ್ತೀವಿ ಸರ್. ನಿಮ್ಮ ನಂಬರ್ಗೆ ಹಾಕ್ಸೋಣ
ಈಗಲೇ ಗ್ರೂಪ್ ಆಡ್ ಮಾಡಿ.
3 ವರ್ಷದ ಕೆಳಗಡೆ ಮರಿಗಳು ಆ ಸಾಕಿರೋ ವಿಡಿಯೋನು ತೋರಿಸ್ತೀನಿ.
ಮೇಡಮ್ ನೀವು ಇನ್ವೆಸ್ಟ್
ಮೇಡಮ್. ಈಗ ನ್ಯಾಚುರಲ್ ಬಂದಿತ್ತಲ್ಲ ಕೊಂಬು, ಹೆಂಗೆ ಕೀಳ್ತೀರಾ?
ಸ್ಟಾರ್ಟಿಂಗ್ ಮರಿಗಳಿಗೆ ಕಮ್ಮಿ ಕೀಳ್ಬೇಕು, ಆಮೇಲೆ ಏನ್ ಮರಿ ಕೀಳಂಗಿಲ್ಲ.
ಹಾಂ
ಮರಿ ನೋಡಿ, ಮರಿ ಬಂದು ನೋಡಿ ಈ ಸೈಜ್ ಇರ್ತವೆ. ಮರಿ ಬಂದು ಈ ಸೈಜ್ ಇರ್ತವೆ, ಇನ್ನೂ ಸಣ್ಣನೇ ಇರ್ತವೆ. ವಿಡಿಯೋದಲ್ಲಿ ಒಂಚೂರು ದಪ್ಪ ಕಾಣಿಸ್ತವೆ.
ಮೇಡಮ್, ಇದು ಕೊಂಬು ಕೀಳ್ತೀರಲ್ಲ, ಅದರಿಂದ ಉಪಯೋಗ ಏನು?
ಎಲ್ಲಿ ಮೇಡಮ್? ಎಲ್ಲಿ ಮೇಡಮ್?
ಕಂಬು ದಪ್ಪ ಬರ್ತವೆ.
ನೆಕ್ಸ್ಟ್ ಬರೋ ಕೊಂಬು ಅವ್ರದ್ದೆಲ್ಲ ಅವ್ರದ್ದು
ಕೊಂಬೆ ಯಾವ ಥರ ಕೀಳೋದು ಮೇಡಮ್? ಕೊಂಬೆ ಯಾವ ಥರ?
ಕೊಂಬು ಅವೆಲ್ಲ ಕೀಳ್ತೀವಿ. ಅವೆಲ್ಲ ಹೊಸ್ದಾಗ್ ಕೀಳಾರ
ನ್ಯಾಕಲ್ ಕೇಳ್ಬೇಕು,
ಬರಲ್ಲ.
ಕೀಳ್ಬಾರ್ದು, ನ್ಯಾಕಲ್ ಕೀಳ್ಬೇಕು
ಮಿಸ್ ಆದ್ರೆ ಒಳಗಡೆ ಬುಡದಿಂದ
ಅಂದ್ರೆ ಹಾಸ್ಪಿಟ್ಲಲ್ಲಿ
ಸುಮ್ ಸುಮ್ನೆ. ಆಮೇಲೆ
ಬಂದ್ಬಿಡ್ತದೆ,
ಡಾಕ್ಟರ್ಗಳು ಕೀಳ್ತಾರೆ.
ಹಾಂ,
ಮಮ್ಮ ಟೀ ಕುಡೀರಿ ಸರ್, ಹೇಳ್ತೀನಿ.
ಬುಡದಿಂದ ಬಂದ್ಬಿಡ್ತದೆ.
ಮೇಡಮ್ ನೀವು ಈಗ
ಬಿಸ್ಕೆಟ್ ಕೊಡ್ರಮ್ಮ.
ಈಗ ನಮ್ಮ ಹುಡುಗ ಕೇಳೋದು ಇವನೇ
ಹಾ
ಹಾ,
ಈಗ ನೀವು
ಕಟಿಂಗ್ ಪ್ಲೇಯರ್ ತಾಂತಾನೆ ಕಂಬಿ ಹಿಂಗಿದ್ರೆ.
ಸಾಕಾದ್ರ ಮೇಲೆ.
ಹಾ, ಬರೀ 20,000ಕ್ಕೆ ಮಾಡ್ರೆ ಕೂಲಿ ಉಡ್ತು, 25,000ಕ್ಕೆ ಮೇಲೆ ಮಾಡ್ರೆ ಲಾಭ ಉಡ್ತು, 30,000ಕ್ಕೆ ಮಾಡ್ರೆ ಹೆವಿ ಲಾಭ ಉಡ್ತು. ಅದೇ ಟಾರ್ಗೆಟ್.
ಹೋದನೇ ವರ್ಷದ ಬ್ಯಾಚ್ ಅವೆಲ್ಲ ಈಗ 4-5 ತಿಂಗಳಿಗೆ ಆ ರೇಂಜಿಗೆ ತರೋದು. ಈ ಬೇಸಿಗೆಲ್ಲವೂ ಪಿಕಪ್ ಆಗೋದು.
ಬೇಸಿಗೆಲಿ ಡ್ರೈ ಫ್ರೂಟ್ ತಿಂದು
ಬೇಸಿಗೆಲೆ
ನೋಡಿ, ಮರಿನ ಆಚೆ ಬಿಟ್ರೆ ಏನ್ ಶೋಕಿಲ್ಲಿ ಓಡಾಡಿಸ್ತೀವಿ, ಆಚೆ ಬಿಡ್ತೀವಿ ಎಲ್ಲ ಒಂದ್ ದಿವಸ ಖುಷಿ ಆದಾಗ.
ಬರೋರು ನೋಡಿ. ಇದೇ ಎಳೆ ಮರಿಗಳು, 4 ತಿಂಗಳು ಮರಿ ಇವು.
ದನ ಕಟ್ಟೋರು
ಇದೇ ಮರಿ
ಆಚೆ ಕಡೆಗೆ ಬಿಟ್ರೆ ನಾವು ಸರ್, ಆಚೆ ಕಡೆಗೆ ಬಿಟ್ರೆ ನೀವು
ನೋಡಿ, ಅದು ವಿಡಿಯೋ ಪ್ಲೇ ಮಾಡಿ.
ಬಂದ್ವಲ್ಲ ಸ್ಟಾರ್ಟಿಂಗಲ್ಲಿ ಆಚೆ ಬಿಟ್ಟು ಇದು ಮಾಡ್ಕೊಂಡು ಮಾಡೋದು.
ಎಲ್ಲಿ ಎಲ್ಲಿ ಅಂತವ್ರು.
ಆ ಮರಿ ಆ ಖುಷಿನೇ ಬೇರೆ. ಆಚೆ ಬಿಟ್ರೆ ಕಾಲ್ ಕಡ್ದಂಗ ಆಗಿರ್ತವೆ.
ಯಾಕಂದ್ರೆ ಇವ್ರು
ಅದು ಬಿಡ್ತೀವಿ ಬಿಡ್ತೀವಿ ಆಚೆ.
ಹೊಸಬ್ರು ಆದ್ರೆ ಒಗ್ಗೆ
3,000 4,000 ಲಾಭ ಇಟ್ಕೊಂಡು ಮಾರ್ಕೋತಾರೆ. ಅದು ಬಿಸ್ನೆಸ್. ಬಿಸ್ನೆಸ್ ಅಲ್ಲಿ ನಾವು ಒಂದ್ಸಲಿ ನಾಲ್ಗೆ ಮಾತು ಕೊಟ್ರೆ ಮುಗ್ದೋಯ್ತು. ನೋಡಿ, ಆ ಬ್ಯಾಚ್ ಬಂದು 28,000 ಲಾಟ್ ಕೊಟ್ಟಿದ್ ಮರಿಗಳು ನಾವು.
ಒಂದೊಂದಕ್ಕೆ.
ಅವನು 28,000 ಲಾಟ್ ಪೂರ್ತಿ ಕೊಟ್ಟಿದ್ದು. ಆದ್ರೆ ಅವ್ನು ಮಾರಿದ್ ಮಾತ್ರ 34-35 ಸಾವಿರಕ್ಕೆ ಮೇಲೆ. ಅದು ಲಾಭ ಬ್ರೋಕರ್ ಅವ್ರಿಗೆ ಬಿಟ್ಟಿದ್ದು. ಸಣ್ಣ ಮರಿಯೆಲ್ಲ ಪೀಸ್ಲು ಲಾಸ್ಟ್ ತುಂಬ್ಕೊಂಡು ಹೊರಟೋಗ್ತಾರೆ ಅಷ್ಟೇ.
ಅವರೆಲ್ಲ ಡಿವೈಡ್ ಮಾಡ್ತಾರೆ.
ಅವ್ರು ಡಿವೈಡ್.
ಚೆನ್ನಾಗಿರೋದು, ಸುಮಾರಾಗಿರೋದು.
ಲಂಸ ಮೊದ್ಲ ಒಂದು ಅವರೇಜ್ ನಮ್ಗೆ ಲೆಕ್ಕ.
ಇಲ್ಲಿ ತುಮಕೂರಲ್ಲೇ ಬಂದ್ಬಿಡ್ತಾರ ಮೇಡಮ್ ನಿಮಗೆಲ್ಲ?
ನಮ್ಗೆ ತುಮಕೂರು, ಬೆಂಗಳೂರು, ಉತ್ತರ ಕರ್ನಾಟಕ, ಇದು ಆಂಧ್ರ ಎಲ್ಲ ಅಲ್ಲಿಂದ ಪಬ್ಲಿಸಿಟಿ ಆಗೈತೆ ಸರ್. ಮಾರ್ಕಂತೀವಿ ಅಂದ್ರೆ ಹೆವಿ ಶೆಡ್ ಬಂಡವಾಳ ಹಾಕಿಲ್ಲ ಸರ್. ನಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು.
ಇಷ್ಟರಲ್ಲಿ ಹೆಸರು ಮಾಡಿ ನಮ್ಮ.
ಅಷ್ಟೇ ಅಷ್ಟೇ.
ಹೆವಿ ಶೆಟ್ಗೆ ಹಾಕಿ ಮಾಡ್ಕೊಳತ್ತಲ್ಲ.
ಇದು ನಮಗ್ ಸೆಟ್ ಆಗುತ್ತೆ ಮಿಡ್ಲ್ ಕ್ಲಾಸ್ಗೆ ನಾವು ಮಾಡೋದಕ್ಕೆ,
ಮರಿ ಮಿಡ್ಲು ನಾವಿರೋದೇ ಲೋಕಲ್ ಜನ,
ನಮಗೆ ಸೂಕ್ತ, ನಮಗೆ ಸೂಕ್ತ, ನಮಗೆ
ಲೋಕಲ್ಗೆ ನಾವ್ ನಮ್ಗ್
ಸೂಕ್ತ.
ಬಂಡವಾಳ ಹಾಕಿ ಬರಲ್ಲ.
ಸೂಕ್ತವಾಗೈತೆ.
ಶೆಡ್ಡಿಗೆ ಹಾಕಿ ದುಡ್ಡು ಬರಲ್ಲ, ಮರಿಗೆ ಹಾಕಿ ದುಡ್ಡೇ ಬರೋದು.
ಆಮೇಲೆ ಇದು ಯಾರ ಆಳಕ್ ದುಡ್ಡಿಲ್ಲ, ನಮ್ಗೆ ಏನಾಯ್ತ ಏನ್ ಸಿಕ್ಕತ್ತ ಅದನ್ನ ಹಾಕ್ ಸಾಕ್ತಿವಿ.
ಹೌದು,
ಲಾಸ್ಟ್ ಮರಿ ಮಾಡಿ ದುಡ್ಡು ಮಾಡ್ಕೊಂತೀವಿ ಅಷ್ಟೇ. ಕೋಟಿ ರೂಪಾಯಿ ಶೆಡ್ಡು, ಲೇಬರು ಅವೆಲ್ಲ ಆಗಲ್ಲ.
ಹಾಕಿ ಹಾಕ ಮಾಡಕ್ಕಾಗಲ್ಲ, ಆಗಲ್ಲ, ಆಗಲ್ಲ ಬಿಡ್ರಿ, ಆಗಲ್ಲ
ಶೆಡ್ಡಿಗೆ ಹಾಕಿ ದುಡ್ಡು ಬರಲ್ಲ ಮೇಡಮ್, ಅದು ಮರಿಗೆ
ಖುಷಿ ಅಲ್ಲ
ನಮ್ ಕೈಲಿ.
ಹಾಕಿದ್ದೆ.
ಅದು, ಬಿಸ್ನೆಸ್ ತರ ಅಷ್ಟೇ ಅದು ಮೈಂಡು.
ನಮ್ ಶಕ್ತಿ ಇರೋ ಒಟ್ಟು
ಹಾ
ಇದು ನಮಗ್ ಸೆಟ್ ಆಗುತ್ತೆ, ನಾವು ಮಾಡ್ಬೋದು ಇದು.
ಯಾಕೆ ಅಂದ್ರೆ ನಮ್ ಅನ್ನೋ ಒಂದು ಟಾರ್ಗೆಟ್.
ಸರ್ ಏನಿಲ್ಲ ಸರ್, ಒಂದು ಒಂದು ದನಿ ಶೆಡ್ ಐತಲ್ಲ ಫಸ್ಟ್ ಈ ಕಡೆ ಕುರಿ ಈ ಕಡೆ ಹಸ ಕಟ್ಟೋದು ಒಂದು ಚಿಕ್ಕದೈತೆ, ಆ ಶೆಡ್ ಒಳಗ್ ಸಾಕಿದ್ದು ಬರೀ ಸಾಕಿ ಆಮೇಲೆ ನಾವು ಈ ತರ ಎಲ್ಲ ಮಾಡ್ಕೊಂಡಿದ್ವಿ.
ಮೇಡಮ್ ಈ ಸೆಟ್ ಮಾಡ್ಸಕ್ಕೆ ಎಷ್ಟಾಯ್ತು?
ಬರೀ 70,000 ಆಗಿತ್ತು ಸರ್ ಆಲೆ 5 ವರ್ಷದ ಕೆಳಗಡೆ ಅಷ್ಟೇ.
70,000.
ಮನೆ ಮುಂದೆ ಶೀಟ್ ಇತ್ತು, ಸುಮ್ನೆ ಆ ತರ ಮಾಡ್ಸಿದ್ದಷ್ಟೇ ನಾನು.
ಇಷ್ಟಕ್ಕೆ 70,000 ಆಯ್ತು.
70,000 ಆಯ್ತು ಸರ್ ಅಷ್ಟೇ.
ಅಳತೆ ಮೇಡಮ್ ಇದು
ಅಳತೆ ಬಂದು ಅದು ಎಷ್ಟೈತೆ ಅಷ್ಟೇ ಸರ್, ಅಳತೆನೂ ಮಾಡ್ಕೊಳ್ಳಿಲ್ಲ ನಾವು. ಏನೈತೆ ಅದು ಸುಮ್ಮನೆ ಹಾಕೋದು.
ಇದು ಆರ್ಡಿನರಿ
ಆರ್ಡಿನರಿ
ಆರ್ಡಿನರಿ ಟೈಪ್
ಇದನ್ನ ತೆಗಿಯಂತೆ
ಅದು ಹಸಿ ಶೆಡ್.
ಈಗ ನೆಕ್ಸ್ಟ್ ಮಾಡ್ತಾರೆ ಮುಂದಿನ ವರ್ಷಕ್ಕೆ ಬರ್ರಿ, ಅವ್ರ 100 ಮರಿ ಸಾಕ ಟಾರ್ಗೆಟ್ ಅಲ್ಲಿ ಅವ್ರೆ.
19 13 ಅಂತ ಕಣಯ್ಯ, 19 13.
ಟಾರ್ಗೆಟ್ 200.
ಅವಾಗ ನೀಟಾಗಿ ಒಂದ್ ಪೊಸಿಷನ್ ಅಲ್ಲಿ ಮಾಡ್ತಾರೆ.
ದೊಡ್ಡ ದೊಡ್ಡದ ಮೇಡಮ್.
ಮಗ ಒಂದ್ ಸ್ವಲ್ಪ ಸಣ್ಣವನು, ಮಗ ಒಂದ್ ಸ್ವಲ್ಪ ದೊಡ್ಡವನಾದ್ಮೇಲೆ ನನ್ನ ಟಾರ್ಗೆಟ್ ಬಂದು ನನ್ನ ಕೈ ಕೆಪಾಸಿಟಿ 50 ಮತ್ತೆ 1000 ಮರಿ ಡಿಸ್ಟ್ರಿಬ್ಯೂಟರ್. ಮಗ ಒಂದ್ ಸ್ವಲ್ಪ ಸೆಕೆಂಡ್ ಇಯರ್ ಮುಗಿದ್ರೆ 200 ಮರಿ ಟಾರ್ಗೆಟ್. ಅಲ್ಲೇ ಜಾಗ ಐತೆ, ಅಲ್ಲೇ ಮಾಡ್ಕೊಂತೀವಿ, ಅಲ್ಲೇ ಮಾಡ್ಕೊಂತೀವಿ.
ಅಲ್ಲೇ
ಏನು ಹೈಫೈಯಲ್ಲಿ ಶೆಡ್
ಇದೆಲ್ಲ ನಿಮ್ದೆಲ್ಲ ಓನ್ ಲ್ಯಾಂಡ್ ಅಲ್ಲ?
ಇಲ್ಲ ಸರ್, ಓನ್ ಲ್ಯಾಂಡ್ ಅಲ್ಲ, ಈ ಮರದಿಂದ ಈಚೆ ಓನ್ ಲ್ಯಾಂಡ್, ಆ ಕಡೆ ಪಾಯ ಹಾಕಿರೋದೆಲ್ಲ ನಮ್ದೇ ಲ್ಯಾಂಡ್ ಬರುತ್ತೆ.
ಮಾಡಬಾರ್ದು, ದುಡಿಮೆ ಮಾಡ್ಬೇಕಂದ್ರೆ ಒಂದು ಮೀಡಿಯಂ ಅಲ್ಲಿ ಇರಬೇಕು. ಹೈಫೈಯಲ್ಲಿ ಮಾಡಿ ಎಲ್ಲ ನಿಂತೋಗ್ಬಿಟ್ಟವ್ರೆ.
MTC
control ಅಂಗಡಿ ಇದ್ದಾಗ ನಾವೇ ಕೊಡ್ಸಿದೀವಿ.
ಒಂದ್ ಯಾರು 90 ಹಾಕ್ಬಿಟ್ರ ಆತು.
ಏನು ಆಗಲ್ಲ ಸರ್, ಮರಿಗೆ ಏನು ಆಗಲ್ಲ.
ಅವಾಗ ಕುಡ್ಸಿದ್ರೆ ಚೆನ್ನಾಗ್ ಆಗದ.
ಚೆನ್ನಾಗ್ ಫುಡ್ ಚೆನ್ನಾಗ್ ತಿಂತವೆ, ಆರೋಗ್ಯವಾಗಿರ್ತವೆ. ಇಲ್ಲಿ 2-3 ಮರಿ ಸಾಕೋರಿಗೆಲ್ಲ ಕೊಟ್ಟಿರ್ತೀನಲ್ಲ, ತಿಂಗ್ಳಿಗೆ 2 ತಿಂಗ್ಳಿಗೆ ಅವ್ರು 3 ಸಲ 4 ಸಲ ಎಣ್ಣೆ ಉಯ್ದಿರ್ತಾರೆ, ಕುಡಿಸ್ತಾರೆ.
90 90.
ಒಂದ್ 90 ಉಯ್ತಾರೆ, ನೀರ್ ಕುಡಿಸ್ಕೊಂಡು 90 ಉಯ್ತಾರೆ, ಫುಡ್ ಹಾಕ್ಬಿಡ್ತಾರೆ ಹಿಂದೆನೆ ಅಷ್ಟೇ.
ಯಾವ ಮೇಡಮ್ ಎಲ್ಲಿ ಎಲ್ಲಿ
ಕೆಮ್ಮು ಬರಲ್ಲ, ಯಾ ಶೀತ
ಕೆಮ್ಮುನು ಬರಲ್ಲ, ಏನು ಬರಲ್ಲ, ಯಾವ ಕಾಯಿಲೆನೂ ಬರಲ್ಲ.
ಕೆಮ್ಮದ
ಎಲ್ಲ ನೀರ್ ಮಿಕ್ಸ್ ಮಾಡ್ಕೊಡಿಲ್ಲ ಬರೀ ಅಷ್ಟೇ.
ನೀರ್ ಮಿಕ್ಸ್ ಮಾಡ್ಕೊಡ್ಬೇಕು.
ನೀರ್ ಮಿಕ್ಸ್ ಅದು
ಅಂದ್ರೆ ಹಿಂಗ್ ಕೊಡಬಾರ್ದು, ಏನೇ ಆಗ್ಲಿ ಒಂದ್ ಮೆಡಿಸನ್ ಆಗ್ಲಿ ಒಂದ್ ಏನೇ ಕೊಟ್ರು ಹಿಂಗ್ ಕೊಡಬಾರ್ದು, ಹಿಂಗ್ ಕೊಡ್ಬೇಕು, ದಾವಡೆ ಕೊಡ್ಬೇಕು.
ಕರೆಕ್ಟ್.
ಸಿರಂಜಾಗ ಹಾಕ್ಬೇಕು.
ಇದು ನೆತ್ತಿಗೆ ಹತ್ತು ಬಿಡ್ತೈತೆ.
ಇಲ್ಲಾಂದ್ರೆ ನೆತ್ತಿಗೆ ಹತ್ತಿಬಿಟ್ಟು ಹೊರಟೋಗುತ್ತೆ.
ನೀವು ದಾವಡೆ ಕೊಟ್ರೆ ಅದು ಗಂಟ್ಲುಗಾಸ ಹೋಗುತ್ತೆ. ಹಿಂಗ್ ಹೋದ್ರೆ ನೆತ್ತಿಗೆ ಹೊಡೆದ್ಬಿಟ್ಟು ಸ್ಪಾಟ್ ಆಗ್ಬಿಡ್ತವೆ.
ನೆತ್ತಿಗೆ
ಏನೇ ಒಂದಾದ್ರೂ ಹಿಂಗ್ ಕೊಡ್ಬೇಕು, ಸೈಡ್ ಮಾಗ್ ಕೊಡ್ಬೇಕು.
ಸೈಡ್ ಬಾಗ್ ಕೊಡ್ಬೋದು.
ಇದೊಂದ್ ಚೆನ್ನಾಗಿ ತಿಳ್ಕೊಳ್ರಿ. ಹಿಂಗ್ ಕೊಟ್ರೆ ಸೀದಾ ಆಲ್ಟ್ ಹೋಗ್ಬಿಡುತ್ತೆ.
ನಿಮ್ ಸಖತ್ ಅನುಭವ ಐತೆ ಮೇಡಮ್.
ಅಷ್ಟೇ.
ನಾವು ಹಸುಗಳೆಲ್ಲ ಸಾಕಿದ್ವಿ 15
ನಾಯಿಗೆ ಅಡಿಗೆ ಹೋಗ್ಬಿಟ್ರೆ
ಕರೋನಾ ಸಾಕಿದ್ದೆ ಕಣಮ್ಮ.
ಕೆಮ್ಮು ನೆತ್ತಿ ಎತ್ಕೊಂಡ್ಬಿಡ್ತೈತೆ ಘಾಟ್ಗೆ.
ಅಲ್ಲೇ ಸ್ಪಾಟ್.
ಇಲ್ಲ ಸರ್, ತಪ್ಪು. ಹಿಂಗ್ ಕತ್ತಿ ಹಿಂಗ್ ಹಿಡ್ಕೊಂಡು ದಾವಡಿಗೆ ಹಿಂಗ್ ಕೊಟ್ಟು ಇಸಿರಿದ್ರೆ ಸಿರಂಜಿನಲ್ಲಿ ಕುಡಿತವೆ. ಯಾಕೆ ಕುಡಿಯಲ್ಲ? ಈಗ ನಾನು ತೋರಿಸ್ಲಾ? ಎಂತ ಪಳಗ್ದೇ ಇರೋ ಮರಿನೂ ಪಳಗಿಸ್ಬಿಡ್ತೀವಿ ನಾವು. ಹಿಂಗ್ ಕೊಟ್ರಿ ಆಲ್ಟ್ಗೋಯ್ತು ಸ್ಪಾಟ್ ಅನ್ಕೊಳ್ಳಿ. ಸ್ಪಾಟ್ ಎಲ್ಲ 3 ದಿವಸ ಇರ್ತಾವ ಅಷ್ಟೇ, ಆಮೇಲೆ ಹೊರ್ಟ್ಬಿಡ್ತವೆ. ಹಿಂಗೆ ಕೊಡ್ಬೇಕು, ದಾವಣೆಗೆ ಕೊಡ್ಬೇಕು. ಎಂತ ಮೆಡಿಸನ್ ಕೊಡ್ಲಿ, ಏನೇ ಕೊಡ್ಲಿ, ಒಂದ್ ಮಾತ್ರೆ ಕೊಡ್ಲಿ, ಸಿರಂಜಿನಲ್ಲಿ ದಾವಣೆಗೆ ಕೊಡ್ಬೇಕು. ಹಿಂಗ್ ಕೊಡ್ಬಾರ್ದು, ಯಾವ್ದೇ ಕಾರಣಕ್ಕೂ ಕೊಡ್ಬೇಡ, ಆಲ್ಟ್ಗೆ ಹೋಗ್ಬಿಡುತ್ತೆ. ನಾವು ಅನುಭವದಲ್ಲಿ ಪಟ್ಟಿರೋದು, ಯಾವ್ದೇ ಟ್ರೈನಿಂಗ್ ತಗೊಂಡಿಲ್ಲ ಸರ್
ಮೇಡಮ್, ನೀವು ಟ್ರೈನಿಂಗ್ ಸೂಪರ್ ನೋಡಿದ್ರೆ.
ಯಾವ್ದು ಟ್ರೈನಿಂಗ್ ತಗೊಂಡಿಲ್ಲ. ಲೋಕಲ್ ಆಗಿ ಸಾಕಿ ಹೆವಿ ಇನ್ವೆಸ್ಟ್ ಮಾಡ್ಕೊಂಡು.
ಇದು ನಾವು ಇಳಿದಕ್ಕೆ ನಾಗವಲ್ಲಿ ಇದರಲ್ಲಿ ಸಾಕಿದ್ದಾರೆ ಅಂತ ಇಲ್ಲಿ ಬಂದು ನೋಡಿದ್ ಏನು ಇಷ್ಟೇ ಎಷ್ಟೇ ಅಂದ್ರು. ಈಗ ನೋಡಿದಕ್ಕೆ.
ನಮ್ಗೆ ನನಗ್ ಟ್ರೈನಿಂಗ್
ಬಕ್ರೀದ್ ಆದ್ಮೇಲೆ ಎಷ್ಟು ದಿವ್ಸಕ್ಕೆ ಬರ್ಬೇಕು ಮೇಡಮ್ ನಾವು?
ಬಕ್ರೀದ್ ಆದ್ಮೇಲೆ ಬನ್ನಿ. ನಾವು ಬಕ್ರೀದ್ ಮರಿ ಹೋಗ್ತಿದ್ದಂಗೆ ಒಂದ್ ವಾರಕ್ಕೆ ಮರಿ ಹಾಕ್ತಿವಿ. ನಾನ್ ಕಲ್ತಿದ್ ವಿದ್ಯೆ ಹರೀಶ್ ಅಂತ ಮಂಡ್ಯದವರು, ಇವತ್ತವರೆಗೂ ಒಂದೇ ಸಲ ಅವ್ರ ಮುಖ ನೋಡಿರೋದು, ಫೋನಲ್ಲಿ ಪರಿಚಯ ಆದವರು. ಅವ್ರು ನನಗೆ ಟ್ರೈನ್ ಅಪ್ ಕೊಟ್ಟಿದ್ದು. ಅಷ್ಟು ಬಿಟ್ರೆ ನಾನು ಯಾವ ಟ್ರೈನಿಂಗು ತಗೊಂಡಿಲ್ಲ, ಜೀವನದ ಅನುಭವ ಅಷ್ಟೇ.
ಈಗ ನಾವು ಚಿಕ್ಕನಾಯಕನಹಳ್ಳಿಗೆ ಒಂದು ಕಾರ್ಯಕ್ರಮ ಮಾಡಿದಾಗ ಮೇಡಮ್ ಅವ್ರನ್ನ ಕರ್ಸೋಣ, ಬರ್ಬೇಕು. ಇವತ್ತೇ ನಿಮ್ಗೆ ನಾವು ಇನ್ವಿಟೇಷನ್ ಕೊಡ್ತಾ ಇದ್ದೀವಿ. ನಮ್ಮ ಹೆಣ್ಮಕ್ಳು, ನಮ್ಮ ಮನೆಗಿರೋ ಹೆಣ್ಮಕ್ಳು, ನನ್ನ ಹೆಂಡ್ತಿನೂ
ಗಂಡಸ್ಗಳು ಬಂದು ಕೇಳಿರಲ್ಲ, ನಿಮ್ಮ ಮನೆ ಹೆಂಗಸ್ಗಳಿಗೆ ಹೇಳಿ ಬಿಟ್ಬಿಟ್ರೆ ಅವರೇ ಮಾಡ್ಕೊಂತ ಇರೋದು. 5 ವರ್ಷದಿಂದ ನಾನು ಇನ್ನು ಹೋಗಿ ಹಿಂಗೆ ಮುಟ್ಟಿಲ್ಲ, ಹಿಂಗೆ ಇದು ಮಾಡಲ್ಲ. ಅವ್ರು ಹುಷಾರಿಲ್ದಾಗ ಮಾತ್ರ ನೋಡಿದೀವಿ ಅಷ್ಟೇ ನಾವು.
ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಬರೋಣ.
ನಮ್ಮ ಸಾರೇ ಕರೆಸ್ತಾರೆ ಮೇಡಮ್ ಅವರೇ, ಅವ್ರು ಹೇಳ್ತಾರೆ ಬಂದು.
ಸಾಕು ಸರ್, ಮನೆಗೆ ಒಂದ್ ನಾಲ್ಕು ನಾಲ್ಕು ಸಾಕ್ಬಿಟ್ರು ಮರಿನ 40,000 ದುಡ್ಕೊಬೋದು. ಸುಮ್ಮನೆ ಮರಿ ಏನ್ ಮೇವ್ ಹಾಕಿ ಅಂದ್ಬಿಟ್ಟು ಕಟ್ಟಿ ಹಾಕ್ಬಿಟ್ರೆ ಸಾಕು.
ಆಯ್ತು, ಫೋಟೋ ತೆಗ್ದಿದ್ದು ಮಾತಾಡು.
ನೀವು ಮಾಡಿದ್ರೆ ತುಂಬಾ ಇಷ್ಟ ಆಯ್ತು. ನೀವು ಹೆಣ್ಮಹಿಳೆಯಾಗಿ ಈ ರೇಂಜ್ ಮಾಡ್ತಿದ್ದೀರಲ್ಲ, ನಿಮ್ಗೆ ಸಖತ್ ಇಷ್ಟ ಆಯ್ತು. ನೀವು ಒಂದು 16 ಜನ ಫ್ಯಾಮಿಲಿಗೆ ಮಾದರಿ ಆಗಿದ್ದೀರಿ ಈಗ.
ಯಾಕಮ್ಮ?
ಮಾದರಿ ಅಂತೇನಲ್ಲ ಸರ್.
ಮಾದರಿ ಆಗಿದ್ದೀರಿ ಈಗ. ಈಗ ಯಾರೋ ಒಬ್ಬ ಹುಡುಗ ಮಾಡಿ ಈ ತರ ಮಾಡಿ ಏನಕ್ಕಿನಕ್ಕಾಗಿಲ್ಲ, ನೀವು ಇಷ್ಟ್ ಮಾಡಿ ಮಾಡ್ತಿದ್ದೀರಾ ಅಂದ್ರೆ ಅದು ಗ್ರೇಟ್.
ಮನೆಗಿರೋ ಹೆಂಗಸ್ಗಳು ಅವ್ರ ದುಡಿಮೆ ಅವ್ರು ಮಾಡ್ಕೋಬೋದ್ರಿ.
ಸಿಂಪಲ್ ಮಾಡಿ ಶೆಡ್ಡಿಗೆ ಹಾಕಿ ದುಡ್ಡು ಯಾವ್ದೋ ಬರಲ್ಲ ಮೇಡಮ್.
ಶೆಡ್ಡಿಗೆ ದುಡ್ಡು ಬರಲ್ಲ, ಬರುತ್ತೆ.
ಮರಿಗೆ ಹಾಕಿ ದುಡ್ಡು ಬರುತ್ತೆ. ನೀವು ಶೆಡ್ಡಿಗಿಂತ ಮರಿ ಸಖತ್.
ಮರಿಗಳು ನಾವ್ ಇವಾಗ್ಲೂ ಅಷ್ಟೇ, ಬೇಸಿಗೆಲ್ಲೂ ಅಷ್ಟೇ, ಏನಾರ ಹಾಕ್ಬಿಟ್ರೆ ಮರಿ ಎಲ್ಲ ಈಚೆ ಈಚೆಗೆ ಕಟ್ ಹಾಕ್ಬಿಡ್ತೀವಿ.
ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ರೈತರ ಕಡೆಯಿಂದ ನಿಮ್ಗೆ ತುಂಬಾ ಧನ್ಯವಾದಗಳು.
ತುಂಬಾ thanks sir, ನೀವು ಬಂದಿದ್ದೆಲ್ಲ ಖುಷಿ ಆಯ್ತು ಸರ್ ನಮ್ಗೆ. ತುಂಬಾ thanks sir. ಸಾಕಿ ಸರ್, 3 3 4 4 ಸಾಕ್ರಿ ಬಕ್ರೀದ್ ನಾವ್ ಬೇಕಾದ್ರೆ ಟ್ರೈನ್ ಅಪ್ ಕೊಡ್ತೀವಿ.
ಸರ್ ಶಶಿಕುಮಾರ್ ಅಂತಾರೆ, ಮಾರ್ಕೆಟಿಂಗ್ ಈ ಕಡೆ. ನೀವು ಸರ್ ಎಲ್ಲಿಂದ ಬಂದಿದ್ದೀರ ಅಂತಂದ್ರೆ ಈಗ ಸರ್, ನಿಮ್ಗೆ ಇಲ್ಲಿಂದ ಒಂದು ಪ್ಲ್ಯಾಂಟ್ ವಿಸಿಟ್ ಮಾಡ್ತಾರೆ ನಿಮಗೆ. ಆಮೇಲೆ ಬಂದು ಲ್ಯಾಬು ಜೊತೆಗೆ ಅಲ್ಲಿ ಮೇಲೆ ನಿಮಗೆ ಸ್ಲೈಡ್ ಮಾಡಿ ತೋರಿಸ್ತಾರೆ ನಿಮ್ಗೆ ಏನೇನು ನಡೀತಾ ಇದೆ ಅಂತ. ಆಮೇಲೆ ಒಳಗಡೆ ದಯವಿಟ್ಟು ಫೋಟೋ ಯಾರು ತೊಗೊಳಕ್ಕೆ ಹೋಗ್ಬೇಡಿ, ವಿಡಿಯೋ ಮಾಡ್ಕೊಳ್ಳೋದಾಗಲಿ ಫೋಟೋ ಮಾಡೋದಾಗಲಿ. ನಿಮ್ಗೆ ಬೇಕು ಅಂತಂದರೆ ಎಲ್ಲರೂ ಒಂಥರ ಜೊತೆಗೆ ನಿಲ್ಲಿಸಿ ಇಲ್ಲಿ ಫೋಟೋ ತೆಗಿತೀವಿ.